ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಬದಲಾಗ್ತಾ ಇರುವಂತಹ ನಮ್ಮ ಜೀವನ ಶೈಲಿಯಿಂದಾಗಿ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಏರಿಕೆಯಾಗ್ತಾ ಇದೆ. ಅದರಲ್ಲಿಯೂ ಪ್ರಮುಖವಾಗಿ ನಾವು ನೋಡ್ತಾ ಹೋಗೋದಾದ್ರೆ ವೆರಿಕೋಸ್ ವೇನ್ಸ್ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ವೆರಿಕೋಸ್ ವೇನ್ಸ್ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ತಿಳಿಸಿಕೊಡಲು ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ದಸ್ತಗಿರ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮಾ, thank you. ನಮಸ್ತೆ.
ಎಸ್ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನ ಕಾಡ್ತಾ ಇದೆ.
ಹೌದು
ಹಾಗಾದ್ರೆ ಏನಿದು ವೆರಿಕೋಸ್ ವೇನ್ಸ್ ಅಂದ್ರೆ?
ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಇಡೀ ಬಾಡಿಯಲ್ಲಿ ಒಂದು ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಇರುತ್ತೆ. ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಹೇಳಿದರೆ ನಮ್ಮ ಈಗ ಇಡೀ ದೇಹ ವೆಯಿನ್ಸ್ ಇರ್ಬೋದು, ನರಗಳಿರ್ಬೋದು, ನರ್ವ್ಸ್ ಇರ್ಬೋದು, ಇದರಿಂದ ಕೂಡ್ಕೊಂಡಿದೆ. ಏನಾಗುತ್ತೆ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಆಗಿ ನಮ್ಮ ಈಗ ಒಂದು ನಮ್ಮ ಒಂದು ಡೈಲಿ ರುಟೀನ್ಸಲ್ಲಿ ನಮ್ಮ ದೇಹದಲ್ಲಿ ತುಂಬ ಥರದ ವೈಪರೀತ್ಯ ಕಾಣಿಸ್ಕೊಳ್ತದೆ. ಇವಾಗ ಎನ್ವೈರ್ಮೆಂಟ್ ಇರ್ಬೋದು, ನಾವು ತಿನ್ನುವ ಆಹಾರ ಇರ್ಬೋದು, ಇದರಿಂದ ತುಂಬ ಥರದ ಒಂದು ಫ್ಲಕ್ಚುಯೇಷನ್ ಬರುತ್ತೆ. ನೋಡಿ, ಈ ವೆರಿಕಾಸ್ ವೈನ್ ಆಗುವುದು ಇದು ನರಗಳಲ್ಲಿ. ನರಗಳಲ್ಲಿ ಅಂತ ಹೇಳಿದರೆ ಯಾವುದೆಲ್ಲ ನಮ್ಮ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸರ್ಕ್ಯುಲೇಟರಿ ಸಿಸ್ಟಮ್ ಏನಿರ್ತದೆ, ಬ್ಲಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಏನಾಗುತ್ತೆ, ಒಂದು ಕಡೆ ಇನ್ನೊಂದು ಕಡೆಗೆ ಬ್ಲಡ್ ಏನು ಸರ್ಕ್ಯುಲೇಟ್ ಆಗುತ್ತೆ, ಆ ಸಿಸ್ಟಮಲ್ಲಿ ಈ ಒಂದು ವೆರಿಕಾಸ್ ವೈನನ್ನು ಕಾಣಿಸ್ಕೋಬೋದು. ನೋಡಿ, ಈ ವೆರಿಕಾಸ್ ವೈನ್ ಅಂದರೆ ಇದರಲ್ಲಿ ಒಂದು ನಾವು ಮೆಡಿಕಲ್ ವರ್ಡ್ ಹೇಳ್ತೇವೆ, ಇಲಾಂಗೇಷನ್ ಮತ್ತು ಟಾರ್ಚಿಸಿಟಿ ಮತ್ತು ಡೈಲೇಟೆಡ್ ವೇನ್ಸ್ ಅಂತ ಹೇಳ್ತೇವೆ.
ಓಕೆ
ನೋಡಿ, ಏನಾಗುತ್ತೆ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಆಗಿ ಜನರು ಇದು ಗೊತ್ತಾ ಗೊತ್ತಿರೋದಿಲ್ಲ. ಎಷ್ಟೋ ಜನ ಕಾಲು ನೋವು ಏನು ಕಾಲು ಸೆಳೆತ ಅನ್ಸ್ಕೊಳ್ತಾರೆ. It's could be ಡೆಫಿಷಿಯನ್ಸಿನೂ ಇರ್ಬೋದು, ಹೇಳಲಿಕ್ಕಾಗೋದಿಲ್ಲ. ಸೊ ಆದರೆ ಇದನ್ನು ನಾವು ಕನ್ಫರ್ಮೇಟ್ರಿ ಮಾಡಲಿಕ್ಕೆ ಅದು ನಾವು ಬೇರೆ ಬೇರೆ ಟೆಸ್ಟೆಲ್ಲ ಮಾಡ್ತೇವೆ. ಮತ್ತು ಇನಿಷಿಯಲಿ ಪ್ರೈಮರಿ ನಾವು ಸೈನ್ಸ್ ನೋಡಬೇಕಾದ್ರೆ ಲೈಕ್ ಇಡಿಯೋಪ್ಯಾಟಿಕ್ ಸೈನ್ಸ್ ಇರ್ತದೆ ಇದಕ್ಕೆ, ಅಂದರೆ ಅನ್ಯೂಶುವಲ್ ಸೈನ್ಸು, ಅನ್ಯೂಶುವಲ್ ಕಾಸಸ್ ಇರ್ತದೆ ಇದಕ್ಕೆ. ಸೊ ಅದೆಲ್ಲ ನಾವು ಡಿವೈಡ್ ಮಾಡಬೇಕಾದ್ರೆ ನಾವು ಫಸ್ಟ್ ಎಕ್ಸಾಮಿನ್ ಮಾಡಿ ಅದನ್ನು ಡಯಾಗ್ನೋಸಿಸ್ ಮಾಡಬೇಕಾಗ್ತದೆ. ಹಾಗೆ
ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಈಗ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದೆ ಅಂತ ಹೇಳಿ ಕಂಡು ಹಿಡಿಯೋದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ಹೇಳೋದಾದ್ರೆ.
ಹೌದು ನೋಡಿ, ಸಿಂಪ್ಟಮ್ಸ್ಗಳು ಯಾವ ಥರ ಇರ್ತದೆ ಅಂತ ಹೇಳಿದರೆ ಇದರಲ್ಲಿ ಮ್ಯಾಕ್ಸಿಮಮ್ ಆಗಿ ಜನರಿಗೆ ತುಂಬ ಸೆಳೆತ ಇರುತ್ತೆ, ತುಂಬ ಹೊತ್ತು ನಿಂತ್ಕೊಳ್ತಾರೆ ಜನ.
ಹೌದು.
ಇದರಲ್ಲಿ ತುಂಬ ಸೆಳೆತ, ಒಂಥರ ಹೆವಿನೆಸ್ಸು ಮತ್ತು ಪೇಯ್ನ್ಫುಲ್ ಒಂದು ಆ ಒಂದು ಫ್ಯಾಕ್ಟರಿಂದ ಅವರು ಪಾಸ್ ಆಗ್ತಾರೆ.
ಓಕೆ.
ಸೊ ಮ್ಯಾಕ್ಸಿಮಮ್ ಆಗಿ ಜನರಿಗೆ ಇದು ಗೊತ್ತಿರೋದಿಲ್ಲ, ಎಷ್ಟೋ ಜನ ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ನೋಡಿ, ಒಂದೊಂದ್ಸಲ ಏನಾಗುತ್ತೆ, ಮಸಲ್ಸಲ್ಲಿ ಮಿನರಲ್ಸ್ ಆರ್ ಸಮ್ ನಮ್ಮ ಏನಾದ್ರು ವೈಟಮಿನ್ಸ್ ಇರ್ಬೋದು, ಇದರಿಂದ ಡೆಫಿಷಿಯನ್ಸಿಯಿಂದನೂ ಪೇಯ್ನ್ಗಳು ಬರ್ತದೆ. ಆದರೆ ನರಗಳಲ್ಲಿ ಪೇಯ್ನ್ಗಳು ಪೇಯ್ನ್ಗಳು ಬರೋದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಏನಂತ ಹೇಳಿದರೆ ನೋಡಿ ನೋಡಿ ನರಗಳಿಗೆ ಸಂಬಂಧಪಟ್ಟ ಒಂದು ವಿಟಮಿನ್ಸು ಮತ್ತು ಮಿನರಲ್ಸ್ ಅದು ಡೆಫಿಷಿಯೆಂಟ್ ಆದರೆ ಒಬ್ವಿಯಸ್ಲಿ ನರಗಳು ವೀಕ್ ಆಗ್ತದೆ. ಯಾಕಂತ ಹೇಳಿದರೆ ನೋಡಿ, ವೆರಿಕಾಸ್ ವೇನ್ ಅಂತ ಹೇಳಿದರೆ just it's not up to the veins ಅಂತ ಹೇಳ್ಬೋದು. ವೇನ್ಸಲ್ಲಿ ಒಳಗಿರುವ ವಾಲ್ಸ್ ಅಂತ ಹೇಳ್ತಾರೆ, ಕವಾಟಗಳು ಅಂತ ಹೇಳ್ತಾರೆ ಕನ್ನಡದಲ್ಲಿ ನಾವು. ಆ ಕವಾಟಗಳಲ್ಲಿ ಡ್ಯಾಮೇಜ್ ಆಗ್ತದೆ. ನೋಡಿ, ಒಬ್ಬೊಬ್ಬರು ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಎಕ್ಸಸೈಸಸ್ ಇರೋದಿಲ್ಲ. ಸೊ ಇವ್ರದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಆ ವೇನ್ಸ್ಗಳು ವೀಕ್ ಆಗ್ತಾ ಹೋಗುತ್ತೆ.
ಹೌದು
ಯಾಕಂತ ಹೇಳಿದರೆ ನೋಡಿ, ವೇನ್ಸ್ಗಳು ಸರಿಯಾಗಿ ಮೂವ್ಮೆಂಟ್ ಆಗಬೇಕಾದ್ರೆ ಅದರ ಒಂದು ಇಲಾಸ್ಟಿಸಿಟಿ ಅದನ್ನು ಕಾಯ್ದುಕೊಳ್ಬೇಕಾದ್ರೆ ನಾವು ಅದಕ್ಕೆ ಕರೆಕ್ಟಾಗಿ ಕೆಲಸ ಕೊಡಬೇಕು.
ಹೌದು
ಈಗ ನೋಡಿ, ಎಷ್ಟೋ ಜನ ತುಂಬ ಹೊತ್ತು ಕೂತ್ಕೊಳ್ತಾರೆ, ಒಂದು ಗಂಟೆ ಕೂತ್ಕೊಳ್ತಾರೆ, ಎರಡು ಗಂಟೆ ಕೂತ್ಕೊಂಡ ನಂತರ ಮ್ಯಾಕ್ಸಿಮಮ್ ಆಗಿ ರೈಡರ್ಸ್ ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಮತ್ತು ಪೊಲೀಸ್ ಮ್ಯಾನ್ಸ್ ಇರ್ಬೋದು, ಇವರೆಲ್ಲ ಕಂಟಿನ್ಯೂಸ್ ಆಗಿ ಒಂದೇ ಪೊಸಿಷನಲ್ಲಿ ಇರ್ತಾರೆ, ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು. ಇದರಿಂದ ಏನಾಗುತ್ತೆ ನೋಡಿ, ಬ್ಲಡ್ ಏನು ಎಗೇನ್ಸ್ಟ್ ಆಗಿ ಹೋಗಬೇಕು, ಗ್ರಾವಿಟಿಯ ಎಗೇನ್ಸ್ಟ್ ಆಗಿ ಮೇಲ್ಕಡೆಗೆ ಹೋಗಬೇಕು. ನೋಡಿ, ಒಂದು ಬ್ಲಡ್ ಕೆಳಗಿಂದ ಮೇಲ್ಗಡೆ ಹೋಗಬೇಕಾದ್ರೆ ಅದಕ್ಕೊಂದು ಪಂಪ್ ಇರಬೇಕು. ಲೈಕ್ ಈಗ ನಮ್ಮ ಮೇಯ್ನ್ ಹಾರ್ಟ್ ಅಂದರೆ ನಮ್ಮ ಎದೆಗೂಡಿನ ಹಾರ್ಟು ಲೆಫ್ಟ್ ಸೈಡ್, ಮತ್ತು ಪೆರಿಫೆರಲ್ ಹಾರ್ಟ್ ಅಂತ ಹೇಳ್ತಾರೆ, ಅದು ಯಾವುದಕ್ಕೆ? ನಮ್ಮ ಮೀನ್ ಖಂಡಕ್ಕೆ, ಕಾಫ್ ಮಸಲ್ಸ್ ಅಂತ ಹೇಳ್ತಾರೆ. ಈ ಕಾಫ್ ಮಸಲ್ಸು ಸ್ಟ್ರಾಂಗ್ ಇರಬೇಕಾದ್ರೆ, ಸ್ಟ್ರೆಂಥನ್ ಇರಬೇಕಾದ್ರೆ ಅದಕ್ಕೆ ಕೆಲಸ ಕರೆಕ್ಟಾಗಿ ಕೊಡಬೇಕಾಗ್ತದೆ. ಕ ಎಕ್ಸಸೈಸಸ್ ಮಾಡೋದಿಲ್ಲ, ಲ್ಯಾಕ್ ಆಫ್ ಎಕ್ಸಸೈಸಸ್ ಇರ್ತದೆ. ತುಂಬ ಜನ ಅಂದರೆ ಕೂತ್ಕೊಂಡೇ ಇರ್ತಾರೆ, ನಿಂತ್ಕೊಂಡೇ ಇರ್ತಾರೆ. ಇದರಿಂದ ಏನಾಗುತ್ತೆ, ಆ ಬ್ಲಡ್ಡು ಏನು ರಿವರ್ಸ್ ಆಗಿ ಅಂದರೆ ಅಗೇನ್ಸ್ಟ್ ಆಗಿ, ಗ್ರಾವಿಟಿ ಅಗೇನ್ಸ್ಟ್ ಆಗಿ ಮೇಲ್ಗಡೆ ಹೋಗಬೇಕು, ಅದು ಹೋಗೋದಿಲ್ಲ, ಅಲ್ಲಲ್ಲೇ ನಿಂತ್ಕೊಳ್ತದೆ. ಅಲ್ಲಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ, ಒಂದು ಏಜ್ ಪ್ರಕಾರ ಸಪೋಸ್ ಅವರು ತುಂಬ ವೆಯ್ಟ್ ಗೇನ್ ಇದ್ದಾರೆ, ತುಂಬ ವೆಯ್ಟ್ ಜಾಸ್ತಿ ಇದೆ, ಅವ್ರೇನಾದರೂ ಅವರ ಒಂದು ಕೆಲಸನೇ ಅದೇ ಥರ, ಪ್ರೊಫೆಷನ್ ಅದೇ ಥರ ಇದೆ ನಿಂತ್ಕೊಳ್ಳೋದು, ಸೊ ಅವ್ರಿಗೆ ಒಬ್ವಿಯಸ್ಲಿ ವೆರಿಕೋಸ್ ವೇನ್ ಬರ್ಬೋದು, ತುಂಬ ಚಾನ್ಸಸ್ ಇದೆ. ಮತ್ತು ಏನಂತ ಹೇಳಿದರೆ, ಒಂದು ಬ್ಲಡ್ಡು ಹಾರ್ಟಿಗೆ ಹೋಗಬೇಕಾದ್ರೆ ಲಂಗ್ಸಿಗೆ ಪಾಸಾಗಿ ಹೋಗಬೇಕದು. ಯಾಕಂದರೆ ನೋಡಿ, ನಮ್ಮ ಲಂಗ್ಸಲ್ಲಿ ಒಂದು ಎರಡು ಪಾರ್ಟ್ ಇದೆ, ಅದಕ್ಕೆ ಹೇಳ್ತಾ ಒಂದು ಏಟ್ರಿಯಮ್ ಮತ್ತು ವೆಂಟ್ರಿಕಲ್ಸ್ ಅಂತ.
ಹೌದು
ಈ ವೆಂಟ್ರಿಕಲ್ಸು, ರೈಟ್ ವೆಂಟ್ರಿಕಲ್ಸಲ್ಲಿ ಕೆಳಭಾಗದಲ್ಲಿ ಒಂದು ವೇನೆಕೆವಾ ಅಂತ ಹೇಳ್ತಾರೆ. ವೇನೆಕೆವಾ ಅಂತ ಹೇಳಿದರೆ ನಮ್ಮ ಕೆಳಭಾಗದ ಯಾವುದೆಲ್ಲ ವೇನ್ಸ್ ಇದೆ, ರಕ್ತನಾಳಗಳಿದೆ, ಆ ರಕ್ತನಾಳಗಳಿಗೆ ಸಪ್ಲೈ ಮಾಡುವ ಒಂದು ಒಂದು ಅಂಗ, ಒಂದು ವೇನ್ ಅಂತ ಹೇಳ್ಬೋದು, ದೊಡ್ಡ ವೇನ್ ಅದು.
ಓಕೆ
ಸಪೋಸ್ ಆ ವೇನಿಗೆ ಡ್ಯಾಮೇಜ್ ಆಯಿತು, ಆರ್ ಏನಾದರೂ ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವೇನ್ಸಲ್ಲಿ ಏನಾದರೂ ಬ್ಲಾಕೇಜ್ ಇದೆ, ಆ ಬ್ಲಾಕೇಜಿನ ರಕ್ತ ಹೆಪ್ಪುಗಟ್ಟುವ ಒಂದು ಅಂಶಗಳು ಆ ವೇನ್ಸ್ ಒಳಗೆ ಹೋಗ್ತಾ ಇದೆ, ವೇನಕ್ಕೆ ಬದ್ ಒಳಗೆ ಹೋಗ್ತಾ ಇದೆ ಅನ್ನುವಾಗ ಅದು ಹೋಗಿ ಬ್ಲಾಕೇಜ್ ಮಾಡ್ತದೆ.
ಓಕೆ
ಸೊ ಇದರಿಂದನೂ ಕಾಂಪ್ಲಿಕೇಶನ್ ಆಗುತ್ತೆ, ಒಬ್ವಿಯಸ್ಲಿ ಹಾರ್ಟಿಗೆ ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾ ಯಾರೆಲ್ಲ ಕಂಟಿನ್ಯೂಸ್ ಆಗಿ ಕೂತ್ಕೊಳ್ತಾರೆ, ಕಂಟಿನ್ಯೂಸ್ ನಿಂತ್ಕೊಳ್ತಾರೆ, ಅವ್ರು ಆ ಥರ ಅಭ್ಯಾಸ ಮಾಡ್ಕೊಳ್ಬಾರ್ದು. ಈಗ ಸಪೋಸ್ ಅವರು ಒಂದು ಗಂಟೆ ಕೆಲಸ ಮಾಡಿದರೆ ಒಂದು ಹತ್ತು ನಿಮಿಷ ಆಚೆ ಈಚೆ ಸ್ವಲ್ಪ ಅಡ್ಡಾಡಿ ಬರಬೇಕಾಗ್ತದೆ.
ಓಕೆ
ಇದರಿಂದ ಏನಾಗುತ್ತೆ, ಆ ಪಾರ್ಟ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ಆ ರಿಲ್ಯಾಕ್ಸೇಷನ್ ಮತ್ತು ಕಾಂಟ್ರಾಕ್ಷನ್ನು ಆ ಕಾಫ್ ಮಸಲ್ಸಲ್ಲಿ ಇರಬೇಕು. ಆವಾಗಲೇ ಆ ಬ್ಲಡ್ಡು ಮೇಲಿಂದ ಕೆಳಗೆ ಹೋಗ್ಲಿಕ್ಕೆ ಸಾಧ್ಯ.
ಓಕೆ ಓಕೆ, ಎಸ್ ವೀಕ್ಷಕರೇ, ನೀವು ಕೂಡ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದು ನಿಮ್ಮಲ್ಲಿಯೂ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡ್ಬೋದು.
ಹಾಗೆ
ಡಾಕ್ಟರ್ ಜೊತೆಗೆ ಮಾತನಾಡಿ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು. ಎಸ್ ಡಾಕ್ಟರ್, ಇನ್ನು ಹೇಳ್ತಾ ಇದ್ರಿ ವೆರಿಕೋಸ್ ವೇನ್ಸ್ ಅಂತ ಹೇಳಿದಾಗ ಅದರಲ್ಲಿ ಸಾಕಷ್ಟು ಟೈಪ್ಸ್ ಇದೆ ಅಂತ ಹೇಳ್ತಾರೆ.
ಹೌದು
ಸೊ ವೆರಿಕೋಸ್ ವೇನ್ಸ್ ನಲ್ಲಿ ಇರುವಂತಹ ಟೈಪ್ಸ್ ಜೊತೆಗೆ ಯಾವ ಉದ್ಯೋಗ ಮಾಡೋರಲ್ಲಿ ಈ ವೆರಿಕೋಸ್ ವೇನ್ಸ್ ಸಮಸ್ಯೆ ಕಂಡು ಬರುತ್ತೆ?
ಹೌದು ಹೌದು ಆಬ್ವಿಯಸ್ಲಿ ನೋಡಿ, ವೆರಿಕಾನ್ಸ್ ವೇನ್ಸಲ್ಲಿ ನಾವು ಒಂದು ಮೇಜರ್ ಆಗಿ ಎರಡು ಟೈಪ್ ಮಾಡ್ತೇವೆ.
ಓಕೆ
ಮೇಜರ್ ಅಂತ ಹೇಳಿದರೆ ಫಸ್ಟು ಪ್ರೈಮರಿ ಮತ್ತು ಸೆಕೆಂಡ್ರಿ ಅಂತ ಹೇಳ್ತೇವೆ. ಪ್ರೈಮರಿ ಅಂತ ಹೇಳಿದರೆ ಇದು ಈಡಿಯೋಪೆಥಿಕ್ ಕಾಸ್ ಅಂತ ಹೇಳ್ತಾರೆ. ಈಡಿಯೋಪೆಥಿಕ್ ಅಂದರೆ ಏನು, ಅನ್ಯೂಶುವಲ್ ಕಾಸ್, ಕಾಸ್ ಅಷ್ಟು ಪರ್ಫೆಕ್ಟ್ ಇಲ್ಲ ಇದಕ್ಕೆ.
ಓಕೆ
ಸೆಕೆಂಡ್ರಿ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನಾವು ಅದಕ್ಕೆ ನಾವು ನಮ್ಮ ಬಾಡಿ ವೆಯ್ಟ್ ಇರ್ಬೋದು, ನಮ್ಮ ಪ್ರೊಫೆಷನ್ಸ್ ಇರ್ಬೋದು, ಅವ್ರು ಏನಾದ್ರು ಇಂಟರ್ನಲ್ಲು ಏನಾದ್ರು ಫ್ಯಾಕ್ಟರ್ಸ್ ಇರ್ಬೋದು ಬ್ಲಡ್ಡಲ್ಲಿ. ಸಪೋಸ್ ಪ್ಲೇಟ್ಲೆಟ್ಸ್ ಜಾಸ್ತಿ ಇದೆ, ಪ್ಲೇಟ್ಲೆಟ್ ಜಾಸ್ತಿ ಆದರೆ ಒಬ್ವಿಯಸ್ಲಿ ಕ್ಲಾಟಿಂಗ್ ಫ್ಯಾಕ್ಟರ್ ಜಾಸ್ತಿ ಆಗ್ತದೆ, ಔಟ್ ಪ್ಲೇಟ್ಲೆಟ್ಸ್ ಕಮ್ಮಿ ಇದ್ರೂ ಬ್ಲೀಡಿಂಗ್ ಫ್ಯಾಕ್ಟರ್ ಜಾಸ್ತಿ ಆಗ್ತದೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ನೋಡ್ಕೋಬೇಕಾಗ್ತದೆ.
ಓಕೆ
ಯಾಕಂದರೆ ತುಂಬ ಜನ ತುಂಬ ವರ್ಷದಿಂದ ಅವರು ಸಪೋಸ್ ಆ್ಯಂಟಿಬಯೋಟಿಕ್ಸ್ ತಗೊಳ್ತಿದ್ದಾರೆ, ತುಂಬ ವರ್ಷದಿಂದ ತಗೊಳ್ತಿದ್ದಾರೆ, ಏನಾದ್ರು ಕ್ರೋನಿಕ್ ಡಿಸೀಸ್ ಇರ್ಬೋದು.
ಹ್ಞೂ
So keep on taking of antibiotic also it triggers ಆಗುತ್ತೆ.
okay
ಯಾಕಂತ ಹೇಳಿದರೆ ಇದೊಂದು ಸೀಕ್ರೆಟ್ ಮಾತು. ಏನಂತ ಹೇಳಿದರೆ ಎಷ್ಟು ನಾವೀಗ ಏನು ಮಾಡ್ತೇವೆ, ಜ್ವರ ಬಂದ ತಕ್ಷಣ ನಾವು ಒಂದು ಮೂರು ನಾಲ್ಕು ದಿವಸ ಆ್ಯಂಟಿಬಯೋಟಿಕ್ ತೊಗೊಂಡು ಸುಮ್ಮನೆ ಕೂತ್ಕೊಳ್ತಾರೆ, ಅದು ಒಳ್ಳೆಯದಲ್ಲ.
ಹೌದು, ನೆಗ್ಲೆಕ್ಟ್ ಮಾಡ್ತೀವಿ. ಹ್ಞೂ
ಆ್ಯಕ್ಚುಲಿ ನೋಡಿ, ಒಂದು ದೇಹ ಅದನ್ನು ರಿಕವರ್ ಮಾಡಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಬೇಕಾಗ್ತದೆ, twenty four to forty eight hours ಬೇಕಾಗ್ತದೆ. ಆದರೆ ನಾವೇನಾಗಿದ್ದೇವೆ, ನಮ್ಮ ಪೇಷನ್ಸ್ ಇಲ್ಲ, ನಮ್ಮ ಪೇಷನ್ಸ್ ಕಮ್ಮಿ ಆಗಿದೆ.
ಹೌದು, ಪೇಷನ್ಸ್.
ಸೊ ಅದರಿಂದ ಏನಾಗಿದೆ, ಆ ಒಂದು ಪೇಷನ್ಸ್ ಕಮ್ಮಿ ಆಗೋದ್ರಿಂದ ನಮ್ಮ ದೇಹ ತುಂಬ ಆ್ಯಂಕ್ಷಸ್ ಆಗಿದೆ.
ಹ್ಞೂ
ಸೊ ಇದರಿಂದ ಎಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತವೆ. ಯಾಕಂದರೆ ಈ ಟೈಪ್ಸಲ್ಲಿ ಮತ್ತೆ ನಾವು ಸಬ್ ಡಿವೈಡ್ ಮಾಡ್ಬೋದು.
okay
ಇದರಲ್ಲಿ ಟ್ರಂಕ್ ವೇನಸ್ ವೆರಿಕಾಸ್ ವೇನ್ ಅಂತ ಹೇಳ್ತಾರೆ, ಮತ್ತೊಂದು ರೆಟಿಕ್ಯುಲರ್ ವೇನಸ್ ವೆರಿಕಾಸ್ ವೇನ್ ಅಂತ ಹೇಳ್ತಾರೆ, ಮತ್ತೊಂದು ಸ್ಪೈಡರ್ ವೇನ್ಸ್ ಅಂತ ಹೇಳ್ತಾರೆ.
okay okay
so ಇದೆಲ್ಲ ಮೂರು ಬೇರೆ ಬೇರೆ ಥರದ ಒಂದು ಚೇಂಜಸ್ ಕಾಣಿಸ್ತದೆ ಇದರಲ್ಲಿ. ನೋಡಿ, ಟ್ರಂಕ್ ವೇನ್ಸಲ್ಲಿ ಇದು ಮೇಜರಾಗಿ ಮೇನ್ ಮೇನು ರಕ್ತನಾಳಗಳು ಯಾವುದಿದೆ, ಸೊ ಅದೆಲ್ಲ ಎಫೆಕ್ಟ್ ಆಗ್ತದೆ.
ಓಕೆ
ಮತ್ತು ರೆಟಿಕ್ಯುಲರ್ ವೇನ್ಸಲ್ಲಿ ಅಷ್ಟಾಗೋದಿಲ್ಲ. ರೆಟಿಕ್ಯುಲರ್ ವೇನ್ಸ್ ಅಂತ ಹೇಳಿದರೆ ಸ್ವಲ್ಪ ಲೈಟು ಎಷ್ಟು ವಿಜುವಲ್ ಆಗಿ ಕಾಣಿಸ್ತದೆ ಆ ಥರ ಒಂದು ವೇನ್ಸ್ ಕಾಣಿಸ್ಕೋಬೋದು. ಯಾಕಂದರೆ ನಮ್ಮ ಎರಡೂ ಕಾಲಲ್ಲಿ ಒಂದು ವೇನ್ ಇದೆ ಅಮ್ಮ, ಅದಕ್ಕೆ ಒಂದು ಎರಡು ವೇನ್ ಇದೆ, ಒಂದು ಸಿಫ್ಯಾನಸ್ ವೇನ್ ಮತ್ತು ಲಾಂಗ್ ಸಿಫ್ಯಾನಸ್ ಮತ್ತು short ಸಿಫ್ಯಾನಸ್ ವೇನ್ ಅಂತ ಹೇಳಿ.
okay
ಈ ಸಿಫ್ಯಾನಸ್ ವೇನ್ಸು ನಮ್ಮ ಕಾಲಲ್ಲಿ ವಿಜುವಲ್ ಆಗುತ್ತೆ.
ಓಕೆ
ಸಿಫ್ಯಾನಸ್ ಅಂತಂದರೆ easily identifying veins.
okay
Okay, so ಈ ವೇನ್ಸ್ಗಳು ಬ್ಲಾಕೇಜ್ ಆಗೋದು ಹೇಗೆ? ಒಂದು ಚಿಕ್ಕ ಚಿಕ್ಕ ರಕ್ತನಾಳಗಳು ಅಂದರೆ ಕ್ಯಾಪಿಲರೀಸ್ ಅಂತ ಹೇಳ್ತಾರೆ. ಆ ಕ್ಯಾಪಿಲರೀಸು ಬ್ಲಾಕೇಜ್ ಆಗ್ತಾರೆ ಮತ್ತು ಈ ಸಿಫ್ಯಾನಸ್ ವೇನು ಎದ್ದ ಕಾಣ್ತದೆ, ಡೈಲಿಟೇಷನ್ ಆಗ್ತದೆ.
okay
so ಈಗ ತುಂಬ ಜನರಲ್ಲಿ ಕಾಣ್ತಾ ಇದೆ.
ಹ್ಞೂ
ಓಕೆ, ಸೊ ಯಾಕಂತ ಹೇಳಿದರೆ ಒಂದು ನಮ್ಮ ಒಂದು ಲೈಫ್ ಸ್ಟೈಲ್ ಚೇಂಜಸ್ ಆಗಿದೆ, ಮತ್ತು ಲೈಫ್ ಸ್ಟೈಲಲ್ಲಿ ನಮ್ಮ ಲ್ಯಾಕ್ ಆಫ್ ಎಕ್ಸಸೈಸಸ್ ಇದೆ, ಓನ್ಲಿ ಸ್ಟ್ರೆಸ್ ಲೆವೆಲ್, ಸ್ಟ್ರೆಸ್ ಜಾಸ್ತಿ ಇದೆ, ಲ್ಯಾಕ್ ಆಫ್ ಎಕ್ಸಸೈಸ್ ತುಂಬ ಇದೆ.
ಹೌದು. ಹ್ಮ್
ಸೊ ಇದರಿಂದ ಏನಾಗಿದೆ ಅಂತ ಹೇಳಿದರೆ ಈ ವೆರಿಕೋಸ್ ವೇನ್ದು ತುಂಬ ಕಾಡ್ತಾ ಇದೆ ಜನರಿಗೆ.
ಓಕೆ
ಯಾಕಂದರೆ ನಾವು ನೋಡ್ತೇವಲ್ಲ, ಆಲ್ಮೋಸ್ಟು ಟ್ವೆಂಟಿ ಟ್ವೆಂಟಿ ಫೈವ್ ಏಜ್ನವರು ತುಂಬ ಜನ ಬರ್ತಾ ಇದ್ದಾರೆ ಇವಾಗ.
ಓಕೆ ಹ್ಮ್
ಅದು ಯಾಕೋಸ್ಕರ ಅಂತ ಗೊತ್ತಿಲ್ಲ, ಆದರೆ ಒಬ್ವಿಯಸ್ಲಿ ಥರ್ಟಿ ತರ್ಟಿ ಫೈವ್ ಅಂತೂ ಕಾಮನ್ ಇದ್ದೇ ಇದೆ, ಗೊತ್ತಾಯ್ತಾ?
ಹ್ಮ್
ಮತ್ತು ಡ್ಯೂರಿಂಗ್ ಪ್ರೆಗ್ನೆನ್ಸಿ ಇರ್ಬೋದು, ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಮಗು ಬೆಳವಣಿಗೆ ಆಗ್ತಾ ಹಾಗೆ ಆ ಒಂದು ಗರ್ಭದ ಚೀಲದ ಪಕ್ಕದಲ್ಲಿ ಸೈಡಲ್ಲಿ ಎಜೆಸೆನ್ಸಲ್ಲಿ ಯಾವುದೆಲ್ಲ ವೆಯ್ನ್ಸ್ ಇರ್ತದೆ, ಕ್ಯಾಪಿಲರೀಸ್ ಇದೆ, ಅದೆಲ್ಲ ಬ್ಲಾಕೇಜ್ ಆಗಲಿ ಸ್ಟಾರ್ಟ್ ಆಗ್ತದೆ.
ಓಕೆ ಹ್ಮ್ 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 ಹ್ಮ್
ಈ ಬ್ಲಾಕೇಜ್ ಆಗೋದ್ರಿಂದ ಏನಾಗುತ್ತೆ, ಆ ಪುಷಪ್ ಆಗುವ ಅಂದರೆ ಮುಂದೆ ಫಾರ್ವರ್ಡ್ ಆಗೋ ವೆಯ್ನ್ಸ್ ಏನಿದೆ ಅದು ಬ್ಲಾಕ್ ಆಗಿಬಿಡ್ತದೆ.
ಓಕೆ ಡಾಕ್ಟರ್ ಮಾತನಾಡೋಣ, ಕಾಲರ್ ಒಬ್ರು ರೆಡಿ ಇದ್ದಾರೆ.
ಯಾ ಸರಿ.
ನಮಸ್ತೆ ಸರ್,
ಸರ್ ನಮಸ್ಕಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಗೌತಮ್ ಅಂತ ಮೇಡಮ್,
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೀದರ್ ಜಿಲ್ಲೆಯಿಂದ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ ಸರ್, ಮಾತನಾಡಿ.
ಹಲೋ, ನಮಸ್ಕಾರ.
ಓಕೆ ಓಕೆ ಹಲೋ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಹೇಳಿ.
ಸರ್ ನಮ್ಮ ತಾಯಿಯವರಿಗೆ ಅದು ನರ ತೋರ್ಸ್ಲತ್ತಿರ ಸರ್ ಅವರು ಅದನ್ನ ಟಿ ವಿಯಲ್ಲಿ.
ಹಾಂ,
ಅದು ನರ ಈಗ ಒಂದು ಇತ್ತೀಚಿನ ಒಂದು ಒಂದು ತಿಂಗಳು ಎರಡು ತಿಂಗಳು ಆಯ್ತು ನರ ಕಾಣಿಸ್ಕೊಳ್ತೀವಿ ಸರ್. ಒಟ್ಟಿನಲ್ಲಿ ಅದು ಆರಾಮ ಆಗ್ತಿಲ್ಲ, ಕೈಕಾಲು ಐತಿ, ಅದು ಭಾಳ ಪೇನ್ ಆಗ್ತದೆ ಸರ್ ಕೈಕಾಲು.
ಓಕೆ. ಎಷ್ಟು ವಯಸ್ಸು ಎಷ್ಟು ಅವ್ರದ್ದೀಗ?
ಈಗ ಅರವತ್ತೈದು ಸರ್.
ಅರವತ್ತೈದು. ಏನಾದರೂ ಮೆಡಿಕೇಷನ್ ಟ್ರೀಟ್ಮೆಂಟ್ ಏನಾದ್ರು ಮಾಡ್ಕೊಂಡಿದ್ರ ಅವರಿಗೆ?
ಹಾಂ ಮಾಡ್ತೀನಿ ಸರ್, ಅದು ಎಮ್ ಆರ್ I ಮಾಡ್ತೀನಿ ಸರ್, ಏನೂ ಇಲ್ಲ ಅಂತಂದ್ರೆ ಅಲ್ಲಿ ಒಟ್ಟಿನಲ್ಲಿ ವಾಕಿಂಗ್ ಮಾಡ್ಬೇಕಂತ ಹೇಳಿರ್ತಾರೆ ಅವರು.
ಹಾಂ ಹಾಂ ಓಕೆ. ಅಂದರೆ ಅವರು ತುಂಬ ಕೂತ್ಕೊಂಡೇ ಕೂತ್ಕೊಂಡೇ ಇರ್ತಾರೆ ದಿವಸ ಇಡೀ ದಿವಸದಲ್ಲಿ, ಹಾಗೆ ಕೆಲಸ ಮಾಡ್ತಾರಾ?
ಹಾಂ ಹಾಂ ಕೂತ್ಕೊಂಡಿರ್ತಾರೆ ಸರ್, ಕರೆಕ್ಟಾಗಿ ಕೂತ್ಕೊಂಡಿರ್ತಾರೆ ಸರ್.
ಕೂತ್ಕೊಂಡಿರ್ತಾರೆ, ಸರಿ. ಅಂದರೆ ಸ್ವಲ್ಪ ನೋಡಿ, ಅವರು ಏಜ್ ಫ್ಯಾಕ್ಟರ್ ಇರ್ಬೋದು, ಸಿಕ್ಸ್ಟಿ ಫೈವ್ ಏಜಲ್ಲಿ ರಕ್ತ ಸ್ವಲ್ಪ ಗಟ್ಟಿ ಆಗುತ್ತೆ, ಥಿಕ್ನೆಸ್ ಆಗುತ್ತೆ. ಮತ್ತು ಹೌದು, ಮತ್ತೇನಂತ ಹೇಳಿದರೆ ವೆಯ್ನ್ಸ್ ಒಳಗಡೆ ವಾಲ್ಸ್ ಅಂತ ಹೇಳ್ತಾರೆ, ಕವಾಟಗಳು ಇದು ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ಆ ಪರ್ಫೊರೇಷನ್ ಜಾಸ್ತಿ ಆದರೆ ಮಾತ್ರ ಡೆಫಿನೆಟ್ಲಿ ಅವರಿಗೆ ವೆರಿಕೋಸ್ ವೇನ್ ಅದು ಮತ್ತೆ ಪ್ರೊಲಾಂಗ್ ಆಗ್ತದೆ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಏನಂತ ಹೇಳಿದರೆ ಅವರು ಈ ಏಜಲ್ಲಿ ಸ್ವಲ್ಪ ಸ್ಟಾಕಿನ್ಸ್ ಹಾಕ್ಕೊಳ್ಳೋದು ಒಳ್ಳೇದು.
ಓಕೆ.
ಸಾಕ್ಸ್ ಕೊಟ್ಟಿದ್ದಾರೆ ಯಾರಾದರೂ ಡಾಕ್ಟರ್ಸ್ ಎಲ್ಲರೂ ಕನ್ಸಲ್ಟ್ ಆಗಿದ್ರಾ?
ಹಾಂ ಡಾಕ್ಟರ್ ಸರ್.
ಹಾಂ, ಕನ್ಸಲ್ಟ್ ಆದರೆ ಏನು ಮಾಡ್ತೇವೆ ಏನು ಮಾಡಬೇಕು? ಜನರಲಿ ಜನರಿಗಿದು ಅವೇರ್ನೆಸ್ ಇರಬೇಕು. ಏನಂತ ಹೇಳಿದರೆ ಸ್ಟಾಕಿನ್ಸ್ ಎನಿ ಟೈಮು ಯೂಸ್ ಮಾಡ್ಕೋಬೇಕಾಗ್ತದೆ. ಯಾಕಂತ ಹೇಳಿದರೆ ಎಷ್ಟೋ ಜನ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಇಲ್ಲ ಪರವಾಗಿಲ್ಲ ಎಕ್ಸಸೈಸ್ ಮಾಡಿದರೆ ಸಾಕಾಗ್ತಂತ ಹೇಳ್ತಾರೆ. ಆದರೆ ಅದು ರಕ್ತನಾಳಗಳು ಉಬ್ಬಿಕೊಂಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದು ಮತ್ತೆ ಡ್ಯಾಮೇಜ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ, ಪ್ರೆಷರ್ ಜಾಸ್ತಿ ಆಗ್ತದೆ. ಸೊ ಯಾರಿಗೆಲ್ಲ ಆ ಒಂದು ವೆಯಿನ್ಸ್ಗಳು ತುಂಬ ಕಾಣ್ತಾ ಇದೆ, ಅವರು ಒಂದ್ಸಲ ಅದನ್ನು ಸ್ಟಾಕಿನ್ಸ್ ಸಾಕ್ಸ್ ಥರ ಬರುತ್ತೆ ಟೈಟು, ಆ ಸಾಕ್ಸ್ ಯೂಸ್ ಮಾಡೋದು ಒಳ್ಳೆಯದು.
Okay
ಎಲ್ಲ ಅದು ನಿಂತ್ಕೊಳ್ಬೇಕಾದ್ರೆ, ಎಲ್ಲರೂ ಮೂವ್ ಆಗಿ ಎಲ್ಲರೂ ಜರ್ನಿ ಮಾಡಬೇಕಿದ್ರೆ ಸೊ ಅವರು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಕಂಟಿನ್ಯೂಸ್ ಆಗಿ ಕೂತ್ಕೊಂಡ್ರಿಂದನೂ ಈ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ.
okay
ಓಕೆ, ಒಂದ್ಸಲ ಕನ್ಸಲ್ಟ್ ಆಗಿ ಬನ್ನಿ, ಒಂದ್ಸಲ ನೋಡೋಣ.
okay
ಏನಾದರೂ ಸ್ಕ್ಯಾನ್ ಏನಾದ್ರು ಮಾಡಬೇಕಾದ್ರೆ ತುಂಬ ಥರದ ಅಡ್ವಾನ್ಸ್ ಸ್ಕ್ಯಾನ್ ಎಲ್ಲ ಬಂದಿದೆ ಇವಾಗ. ಸೊ ಅದು ಬ್ಲಾಕೇಜ್ ಎಲ್ಲಿದೆ, ಡ್ಯಾಮೇಜ್ ಎಲ್ಲ ಆಗ್ತಾ ಇದೆ ಅಂತ ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಉತ್ತಮ.
Okay, thank you sir ಕರೆ ಮಾಡಿದ್ದಕ್ಕಾಗಿ.
thank you sir, thank you.
ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆ ಯಾವ ಏಜ್ ಫ್ಯಾಕ್ಟರ್ನಲ್ಲಿ ಕಂಡು ಬರುತ್ತೆ ಅಂತ, ಜೊತೆಗೆ ಮಹಿಳೆಯರಲ್ಲಿಯೇ ಯಾಕೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ.
ಹ್ಞೂ ಹ್ಞೂ ಹೌದು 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 ನೋಡಿ, ಮಹಿಳೆಯರಲ್ಲಿ ಒಂದು ಹಾರ್ಮೋನ್ ಏನಂತ ಹೇಳಿದರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಈಸ್ಟ್ರೋಜನ್ ಒಂದು ಇನ್ಫ್ಲುಯೆನ್ಸ್ ಆಗ್ತದೆ.
ಓಕೆ
ಸೊ ಈಸ್ಟ್ರೋಜನ್ ಏನು ಮಾಡುತ್ತೆ, ನಮ್ಮ ವೆಯ್ನ್ಸನ್ನು ಎಂಗಾಜ್ ಮಾಡ್ತದೆ. ಓಕೆ, ಸೊ ಓಮ್ ಯಾವ ಥರ ಬೆಳೀತಾ ಇದೆ, ಗರ್ಭಕೋಶದಲ್ಲಿ ಮಗು ಬೆಳೀತಾ ಇರುವಾಗ ಏನಾಗುತ್ತೆ, ಅದರ ಎಜೆಸೆಂಟ್ ಪಾರ್ಟ್ಸಲ್ಲಿ ಏನೆಲ್ಲ ವೆಯ್ನ್ಸ್ ಇದೆ ಅದೆಲ್ಲ ಎಂಗಾಜ್ ಆಗಿಬಿಡ್ತದೆ. ಆ ಎಂಗಾಜ್ಮೆಂಟ್ ಆಗೋದ್ರಿಂದ ಪ್ರೆಷರ್ ಜಾಸ್ತಿ ಆಗುತ್ತೆ, ಮತ್ತು ಆ ವೆಯ್ನ್ಸ್ಗಳು ಫಾರ್ವರ್ಡ್ ಆಗಿ ಎಲ್ಲೆಲ್ಲಿ ಜಾಯ್ನ್ ಆಗುತ್ತೆ ಅಲ್ಲಲ್ಲಿ ಪ್ರೆಷರೈಸ್ ಜಾಸ್ತಿ ಆಗ್ತದೆ, ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್
ಆ ಪ್ರೆಷರ್ ಜಾಸ್ತಿ ಆಗದ ಹಾಗೆ ವೆರಿಕೋಸ್ ವೇನ್ ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಬರ್ಬೋದು. ಆರ್ ಒಬ್ಬೊಬ್ಬರಿಗೆ ಪೋಸ್ಟ್ ಪ್ರೆಗ್ನೆನ್ಸಿ ಆದ ನಂತರ ಹೋಗ್ತದೆ, ಒಬ್ಬೊಬ್ರಿಗೆ ಹೋಗೋದಿಲ್ಲ ಹಾಗೆ.
ಓಕೆ ಓಕೆ ಡಾಕ್ಟರ್ ಮಾತನಾಡೋಣ, ಕಾಲರ್ ಒಬ್ರು ರೆಡಿ ಇದ್ದಾರೆ.
ಹಾಂ, ಆಯ್ತಮ್ಮ.
ನಮಸ್ತೆ sir.
Now being recorded.
ನಮಸ್ತೆ ಸರ್.
ಹಲೋ ಸರ್, ನಮಸ್ತೆ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ತುಮಕೂರು ಜಿಲ್ಲೆ ಉಳಿಯಾರು ಅಂತ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ ಸರ್, ಮಾತನಾಡಿ.
ಹಲೋ, ನಮಸ್ಕಾರ ಸರ್.
ಓಕೆ ಸರ್, ನಮಸ್ತೆ ಸರ್.
ನಮಸ್ಕಾರ, ಹೇಳಿ.
ಸರ್, ನಮ್ಮದು ಕಾಲಲ್ಲಿ ಸರ್ ಒಂದು ಐದಾರು ವರ್ಷದಿಂದ ಸರ್ ಒಂದು ನರ ಗಂಟಾದಂಗೆ ಬ್ಲ್ಯಾಕ್ ರಕ್ತ ಬ್ಲ್ಯಾಕ್ ಆದಂಗೆ ಆಯ್ತು ಸರ್ ಅದರಲ್ಲಿ ಕಾಲಲ್ಲಿ ಎಡ್ಗ ಎಡಗಾಲಲ್ಲಿ ಸರ್.
ಬ್ಲ ಹಾಂ, ಓಕೆ, ಹಾಂ ಹಾಂ ಓಕೆ, ಸರಿ
ಸರ್, ತುಂಬ ಬೆಂಗಳೂರು ಜಿಂದಾಲಲ್ಲಿ ಸರ್ ಸ್ಕ್ಯಾನ್ ಮಾಡ್ತಿದ್ದೆ ಸರ್.
ಸರಿ,
ಸರ್, ಅವರು ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಸರ್. ಅದು
ಹಾಂ,
ಕೆಳಗಡೆ ಕಾಲಿಟ್ಟರೆ ಸರ್ ಒಂಥರ ಏನೋ ಒಂಥರ ಮರಗಟ್ಟಂಗೆ ಆಗುತ್ತೆ ಸರ್.
ಮರ ಕಡಿದಂಗೆ ಆಗುತ್ತೆ. ತುಂಬ ವೆಯ್ಟ್ ಜಾಸ್ತಿ ಇದೆಯಾ ಸರ್ ನಿಮ್ಮದು?
ಹ್ಞೂ ಸರ್, ಏನು ಗೊತ್ತೇ ಆಗಲ್ಲ ಸರ್. ಒಂದು ಕಾಲು ಏನು ಚುಚ್ಚಿದ್ರು ಒಂದ್ಸತಿ ಗೊತ್ತೇ ಆಗಲ್ಲ ಸರ್.
ಗೊತ್ತೇ ಆಗೋದಿಲ್ಲ. ಹೌದು, ಸ್ಪರ್ಶ ಜ್ಞಾನ ಕಮ್ಮಿ ಆಗುತ್ತೆ. ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗದಿದ್ರೆ ಸ್ಪರ್ಶ ಜ್ಞಾನ ಕಮ್ಮಿ ಆಗುತ್ತೆ. ಎಷ್ಟು ಏಜ್ ಎಷ್ಟು ನಿಮ್ಮದು?
ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿದೆ
ಏಜ್ ಎಷ್ಟು ಮತ್ತು ವೆಯ್ಟ್ ಜಾಸ್ತಿ ಇದೆಯಾ ಏನಾದರೂ?
ಸರ್. ಇಲ್ಲ ಸರ್, ನಮಗೆ ಏಯ್ಟಿ ಫೈವ್ ಕೆ ಜಿ ಇದೆ ಸರ್.
ಏಯ್ಟಿ ಫೈವ್, ಓಕೆ, ಪರವಾಗಿಲ್ಲ. ಕೆಲಸ ಏನು ಮಾಡ್ತೀರಿ ನೀವು? ಏನು ಪ್ರೊಫೆಷನ್ನು?
ಸರ್, ನಾನು ಡ್ರೈವರ್ ಸರ್.
ಡ್ರೈವರ್. ಒಬ್ವಿಯಸ್ಲಿ ಡ್ರೈವರಿಗೂ ಡೆಫಿನೆಟ್ಲಿ ಬಂದೇ ಬರುತ್ತಿದ್ದು. ಓಕೆ, ಕಂಟಿನ್ಯೂಸ್ ಕೂತ್ಕೊಳ್ಳಿ.
ಅದು ಫುಲ್ ಬ್ಲ್ಯಾಕ್ ಸರ್, ಹೊಡ್ತಾ ಸರ್. ರಾತ್ರಿ ಹೊತ್ತು ಫುಲ್ಲು ಕೈ ಕರಳು ಎರಡೂ ಹೊಡ್ತಾ ಸರ್, ಏನೋ ಒಂಥರ ಮರ್ಗಡ್ತಂಗೆ ಆಗ್ಬಿಡುತ್ತೆ ಸರ್.
ಹಾಂ, ಸೆಳೀತದೆ. ಹೌದು, ಸೆಳೀತದೆ ಮತ್ತು ಮರ ಕಟ್ಟದಂಗೆ ಆಗುತ್ತೆ. ಮತ್ತು ಈ ಚಳಿಗಾಲದಲ್ಲಿ ಅಂತೂ ಜಾಸ್ತಿ ಆಗ್ತದೆ ಅದು.
ಹೌದು ಸರ್, ಹೌದು ಸರ್. ಹ್ಞೂ ಸರ್, ಹ್ಞೂ ಸರ್, ಫುಲ್ ಬ್ಲ್ಯಾಕ್ ಆಗ್ತಾ ಇದೆ ಸರ್, ಮ್ಯಾಗಡೆ ಬರ್ತಾ ಇದೆ.
ಹಾಂ, ಒಬ್ವಿಯಸ್ಲಿ. ಹೌದು ಹೌದು. ಈಗ ಮತ್ತೆ ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಸಲ ನೀವು ಒಂದು ಸಲ ಕರ್ ತಗೊಂಡು ಬನ್ನಿ. ಬ್ರ್ಯಾಂಚ್ ನಮ್ಮದು ತುಮಕೂರಲ್ಲೂ ಇದೆ, ಒಂದು ಸಲ ವಿಸಿಟ್ ಆಗಿ.
ಹ್ಞೂ
ಓಕೆ, ಸೊ ಯಾಕಂತ ಹೇಳಿದರೆ ಇದು ಪ್ರೊಲಾಂಗ್ ಆಗ್ತಾ ಹೋದರೆ ಮತ್ತೆ ಆ ಭಾಗ ಅಂದರೆ ಸ್ಪರ್ಶಜ್ಞಾನ ಇಲ್ದಿದ್ದಂಗೆ ಆಗ್ಬೋದು. ನೆಕ್ಸ್ಟ್ ಕಾಲು ಇಡುವ ಇಡಬೇಕಾದ್ರೂ ಹಿಡ್ದಿದ್ದ ಅಂದರೆ ಒಂಥರ ಆ ಒಂದು ಸ್ಪರ್ಶಜ್ಞಾನ ಕಮ್ಮಿ ಆಗಿಬಿಡ್ತದೆ.
ಹೌದು ಸರ್, ಹೌದು ಸರ್.
ಸೊ ಅದು ಮತ್ತೆ ಆ ಜಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಕಮ್ಮಿ ಆಗ್ತಾಯಿದೆ ಅನ್ನುವಾಗ ಆ ಟಿಶ್ಯೂಸ್ಗಳು, ಜೀವಕೋಶಗಳು ಸಾಯ್ತದಲ್ಲಿ. ಸೊ ಅದೆಲ್ಲ ನೆಗ್ಲೆಕ್ಟ್ ಮಾಡಿ.
ಸರ್, ಹ್ಞೂ ಸರ್, ಅದು ಸರ್ ಅಲ್ಲಿ ಬ್ಲ್ಯಾಕ್ ಆಗ್ತಿದೆಯಲ್ಲ ಸರ್ ಅಲ್ಲಿ.
ಹೌದು, ಬ್ಲ್ಯಾಕ್ ಆಗುತ್ತೆ. ಯಾಕಂತ ಹೇಳಿದರೆ ಆ ಜಾಗದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಹೋಗ್ತಾ ಇಲ್ಲ, ಆಮ್ಲಜನಕ ಸಹಿತ ಬ್ಲಡ್ ಹೋಗ್ತಾ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಆ ಪಾರ್ಟು ಬ್ಲ್ಯಾಕಿಶ್ ಆಗ್ತಾ ಇದೆ ಮತ್ತು ಅಲ್ಲಿ ರಕ್ತ ಹೆಪ್ಪುಗಟ್ತಾ ಇದೆ.
ಅದು ಕ್ಲಿಯರ್ ಹೌದು, ಅದು ಕ್ಲಿಯರ್ ಆಗಬೇಕು.
ಹಾಂ ಹ್ಞೂ ಸರ್, ಹ್ಞೂ ಸರ್.
ಯಾಕಂದರೆ ಅದು ಕ್ಲಿಯರ್ ಆಗದಿದ್ದರೆ ನೆಕ್ಸ್ಟು ಕಂಡೀಷನ್ ನಾನು ಹೆದರ್ಸ್ತಾ ಇಲ್ಲ ನಿಮಗೆ, ಅದು ಗ್ಯಾಂಗ್ರೀನ್ ಅಂತ ಒಂದು ವರ್ಡ್ ಇದೆ, ಅಲ್ಲಿವರೆಗೆ ಹೋಗ್ಬೋದು. ವೆರಿಕಾಸ್ ಅಲ್ಸರು ಮತ್ತು ಗ್ಯಾಂಗ್ರೀನ್ ಅಂತ ಒಂದು ವರ್ಡ್ ಇದೆ, ಅದೆಲ್ಲ ಬರಲಿಕ್ಕಿಲ್ಲ. ಆದರೆ ಅಷ್ಟು ನೆಗ್ಲಿಜೆನ್ಸಿ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಓಕೆ, ಸೊ ಒಂದು ಜಸ್ಟ್ ಅವೇರ್ನೆಸ್ಸಿಗೆ ಹೇಳಿದೆ ನಾನು, ಈ ಥರ ಕಂಡೀಷನ್ ಎಲ್ಲ ಬರ್ಬೋದು. ಸೊ ಅಲ್ಲಿವರೆಗೆ ಕಾಯಬೇಡಿ, ಒಂದ್ಸಲ ಕನ್ಸಲ್ಟ್ ಆಗಿ ಮತ್ತು ನಿಮ್ಮ ರಿಪೋರ್ಟ್ಸ್ ಏನು ಮಾಡ್ಕೊಂಡಿದ್ದಿದ್ರೆ ರೀಸೆಂಟಾಗಿ ಅದನ್ನು ಒಂದ್ಸಲ ತಗೊಂಡು ಬನ್ನಿ ನೋಡಿ.
ಹ್ಞೂ ಸರ್, ಬೆಂಗಳೂರಲ್ಲಿ ಜಿಂದಾಲಲ್ಲಿ ಮಾಡಿಸಿದ್ದೆ ಸರ್.
ಹಾಂ ಹಾಂ ಒಂದ್ಸಲ ತಗೊಂಡು ಬನ್ನಿ, ಸಾಕಾಗ್ತದೆ. ಒಂದ್ಸಲ ತಗೊಂಡು ಬನ್ನಿ. ಮತ್ತು ನೀವು ಆಬ್ವಿಯಸ್ಲಿ ನಿಮ್ಮ ಒಂದು ಪ್ರೊಫೆಷನ್ನೇ ರೈಡಿಂಗ್ ಇದೆ, ಡ್ರೈವಿಂಗ್ ಇದೆ ಅಂತ ಅನ್ನುವಾಗ ಡೆಫಿನೆಟ್ಲಿ ಅದು ಎಫೆಕ್ಟ್ ಆಗೇ ಆಗುತ್ತೆ, ಗೊತ್ತಾಯ್ತಾ? ಸೊ ಒಂದ್ಸಲ ನೀವು ಕನ್ಸಲ್ಟ್ ಆಗೋದು ಒಳ್ಳೇದಂತ ಕಾಣಿಸ್ತದೆ. ನೋಡೋಣ, ಸರ್ಜರಿ ಬೇಕಾದರೆ ನೆಕ್ಸ್ಟ್ ಅಡ್ವೈಸ್ ಮಾಡ್ತೇವೆ, ಏನು ಮಾಡಬೇಕು, ಏನು ಜಡ್ಜ್ ಮಾಡಬೇಕಂತ ನೆಕ್ಸ್ಟ್ ನಾವು ಹೇಳ್ತೇವೆ.
ಸರ್ ತುಮಕೂರಲ್ಲಿ ಎಲ್ಲಿ ಸರ್?
ಏನು ಸರ್?
ತುಮಕೂರಲ್ಲಿ ಎಲ್ಲಿ ಸರ್?
ತುಮಕೂರಲ್ಲಿ ನೀವು ಗೂಗಲ್ ಮಾಡಿ ಸಿಗುತ್ತೆ ನೋಡಿ ನಿಮಗೆ. ಗೂಗಲ್ ಮಾಡಿ Homeocare international international Tumakuru branch ಅಂತ ಹಾಕಿ ನಿಮಗೆ ತುಮಕೂರು ಅಡ್ರೆಸ್ ಸಿಗ್ತದೆ.
ಹ್ಞೂ ಸರಿ sir, okay. ಸರಿ ಸರ್, ಆಯಿತು, ಓಕೆ.
ಓಕೆ, ಸೊ ಒಂದ್ಸಲ ಕನ್ಸಲ್ಟ್ ಆಗಿ ನೋಡಿ, ನೆಗ್ಲಿಜೆನ್ಸಿ ಮಾಡಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಷ್ಟೇ. Thank you.
ಸರಿ ಸರ್, thank you.
Sir, ಇಲ್ಲಿ ನಿಮಗೆ ಇನ್ನೊಂದು ನಂಬರ್ ಶೋ ಆಗ್ತಿದೆ. ಸೊ ನೀವು ಆ ನಂಬರಿಗೆ ಕರೆ ಮಾಡಿದ್ರೆ ನಿಮಗೆ ಅಡ್ರೆಸ್ನ ಹೇಳ್ಕೊಡ್ತಾರೆ ಅವರು. ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ.
ಸರಿ ಮೇಡಮ್, thank you.
ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆ ಇದೆ ಅಂತ.
ಹಾಂ ಹಾಂ ಹೌದು, ಹಾಂ ಹಾಂ
ಹೋಮಿಯೋ ಕೇರ್ಗೆ ಟ್ರೀಟ್ಮೆಂಟ್ ಅಂತ ಬಂದಾಗ ಯಾವ ರೀತಿಯ ಚಿಕಿತ್ಸೆಯನ್ನು ನೀವು ಹೋಮಿಯೋ ಕೇರ್ನಲ್ಲಿ ನೀಡ್ತೀರಾ?
ನೋಡಿ, ನಾವು ಫಸ್ಟ್ ಏನು ಮಾಡ್ತೇವೆ, ಪೇಷಂಟ್ ಬಂದ ತಕ್ಷಣ ನಾವು ಫಸ್ಟ್ ಎಕ್ಸಾಮೈನ್ ಮಾಡ್ತೇವೆ. ಅವ್ರ ಪಾಸ್ಟ್ ಹಿಸ್ಟ್ರಿ ಏನು, ಏನಾದ್ರು ಪಾಸ್ಟ್ ರಿಪೋರ್ಟ್ಸ್ ಇದೆಯಾ, ಅವ್ರೇನೋ ಪಾಸ್ಟ್ ಟ್ರೀಟ್ಮೆಂಟಿನ ಹಿಸ್ಟ್ರಿ ಇದೆಯಾ, ಅದನ್ನು ನೋಡ್ತೇವೆ.
ಓಕೆ
ಸಪೋಸ್ ಅವ್ರು ಪ ಪೋಸ್ಟ್ ಸರ್ಜಿಕಲ್ ಆಗಿದ್ದಾರೆ, ಸರ್ಜಿಕಲ್ ಆದ ನಂತರ ಒಬ್ಬೊಬ್ರಿಗೆ ಕಾಂಪ್ಲಿಕೇಶನ್ ಬರ್ತಾ ಇದೆ ಅನ್ನುವಾಗ ಸೊ ಅದು ನಾವು ಕನ್ಸಿಡರ್ ಮಾಡ್ತೇವೆ. ಯಾಕಂದರೆ ಹೋಮಿಯೋಪತಿಯಲ್ಲಿ ನಾವು ಓವರಾಲ್ ತಗೊಳ್ತೇವೆ ಕೇಸ್. ಅಂದರೆ ಒಬ್ಬ ಮನುಷ್ಯನ ಒಂದು ಪ್ರಕೃತಿ ರೂಪ ಏನು, ಅವನು ಯಾವ ಥರ ಇದ್ದಾನೆ, ಅವನ ಒಂದು ಮೆಂಟಾಲಿಟಿ ಏನು, ಆ ಪ್ರಾಬ್ಲಮ್ ಯಾಕೋಸ್ಕರ ಬಂತು, ಆ ಟೈಮಲ್ಲಿ ಏನಾದರೂ ಅವನಿಗೆ ಟ್ರಬಲ್ ಆಗಿದೆಯಾ, ಅದೆಲ್ಲ ಅದೆಲ್ಲ ನಾವು ಕನ್ಸಿಡರ್ ಮಾಡ್ತೇವೆ. ಆ ಕನ್ಸಿಡರ್ ಮಾಡಿದ ನಂತರ ನಾವು ಒಂದು ಮೆಡಿಸಿನ್ ಕೊಡ್ತೇವೆ. ಅದಕ್ಕೆ ಹೇಳ್ತಾರೆ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಹೇಳ್ತೇವೆ.
ಓಕೆ
ಇದರಲ್ಲಿ ಒಂದು ಮನುಷ್ಯನ ಒಂದು ಪ್ರಕೃತಿ ರೂಪ ಒಂದು ಅದರಲ್ಲಿ ರಿಫ್ಲೆಕ್ಟ್ ಆಗ್ತದೆ. ಸೊ ಆ ಥರ ಟ್ರೀಟ್ಮೆಂಟಲ್ಲಿ ಒಬ್ವಿಯಸ್ಲಿ ಹೇಳ್ತೇನೆ, ಒಂದು ಅರೌಂಡ್ ಅರೌಂಡ್ ನ ಏಯ್ಟಿ ಟು ನೈಂಟಿ ಪರ್ಸೆಂಟ್ವರೆಗೆ ನಿಮ್ಮ ಒಂದು ವೆರಿಕಾಸ್ ವೇನ್ ಕಮ್ಮಿ ಆಗ್ಬೋದು. Ten percent exception, it's upon the patient. ಹಾಗೆ
ಓಕೆ ಡಾಕ್ಟರ್, ಇನ್ನು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ತಿಳಿಸ್ಕೊಟ್ಟಿದ್ದೀರಾ, ಅದಕ್ಕೂ ಕುರಿತು ಮಾತನಾಡ್ತಾ ಹೋಗೋಣ.
ಹಾಂ ಹೌದು,
ಒಬ್ಬರು ಕಾಲರ್ ರೆಡಿ ಇದ್ದಾರೆ.
ಆಯ್ತಮ್ಮ.
ನಮಸ್ತೆ ಸರ್.
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ಹಾಂ ನಮಸ್ಕಾರ ಮೇಡಮ್, ನಮ್ಮ ಹೆಸರು ಪ್ರಭಾಕರ್ ಅಂತ ಹೇಳ್ಬಿಟ್ಟು ಈ ಬೆಂಗಳೂರಿಂದ ಬೆಂಗಳೂರಿಂದ ಮೇಡಮ್, ಬನಶಂಕರಿ ಸ್ಟ್ರೀಟು.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಓಕೆ, ಡಾಕ್ಟರ್ ಇದ್ದಾರೆ ಸರ್, ಮಾತನಾಡಿ.
ಹಲೋ, ನಮಸ್ಕಾರ.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಸರ್, ಇವಾಗ ನಮಗೆ ಒಂದು ಒಂದು ವೀಕ್ ಅಥವಾ ಹದಿನೈದು ಪಾದಗಳು ಮತ್ತು ಇದು ಕೀಲುಗಳು ಮರಗಟ್ಟಂಗೆ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ
ಮತ್ತು ಒಂದು ಸ್ವಲ್ಪ ಪಾದದಿಂದ ಮೇಲೆ ಮಾಂಸಖಂಡಗಳೆಲ್ಲ ನೋವು, ನಡೆಯೋಕ್ಕಾಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್.
ಓಕೆ, ಬಿಗಿ ಹಿಡ್ಕೊಂಡಾಗಿದೆಯಾ? ಬಿಗಿ ಹಿಡ್ಕೊಂಡಾಗಿದೆಯಾ ಏನಾದರೂ?
ಹೌದು ಸರ್.
ಓಕೆ, ಸರಿ. ಈಗ ನಿಮಗೆ ಏಜ್ ಎಷ್ಟು, ಏನು ಕೆಲಸ ಮಾಡ್ತೀರಿ ನೀವು?
ಫಸ್ಟ್ ಪೇಂಟಿಂಗ್ ವರ್ಕಲ್ಲಿದ್ದು, ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದು.
ಓಕೆ,
ಇವಾಗ ಇತ್ತೀಚೆಗೆ ಅದು ಪೇನ್ ಇದಾದ್ಮೇಲಿಂದ ಏನು ಕೆಲಸಗಳು ಮಾಡ್ತಾ ಇಲ್ಲ ಸರ್.
ಸರಿ ಸರಿ ರೀ.
ಆದರೂ ಏನು ಮೆಡಿಸನ್ ತಗೊತಾ ಇಲ್ಲ, ಸುಮ್ಮನೆ ಮಸಾಜು ಅದು ಇದು ಮಾಡ್ಕೊತಾ ಇದ್ದೆ.
ಹಾಂ, ಮಾಡಿ
ಆದರೂ ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ ಅದು.
ಸರಿ. ಅದು ಇವೇನಾದರೂ ಏನೋ ರಕ್ತನಾಳ ಏನಾದ್ರು ಕಾಣ್ತಾ ಇದೆಯಾ?
ಅದಕ್ಕೋಸ್ಕರ
ಮೇಲ್ಗಡೆ ಕಾಣ್ತಾ ಇದೆಯಾ ಏನಾದರೂ?
ಏನಿಲ್ಲ ಸರ್, ಆ ಥರ ಏನು ಕಾಣ್ತಾ ಇಲ್ಲ.
ಏನು ಕಾಣ್ತಾ ಇಲ್ಲ. ಓಕೆ, ಸರಿ.
ಹೌದು.
ಓಕೆ, ನೋಡಿ, ಈ ಪ್ರಾಬ್ಲಮ್ ಯಾಕೆ ಬರುತ್ತೆ, ಎಷ್ಟೋ ಜನ ಇದು ಕೇಳ್ತಾರೆ. ಎಷ್ಟೋ ಜನ ನಾನು ಫಸ್ಟಲ್ಲೇ ಹೇಳಿದೆ, ಹಿಡ್ಕೊಂಡಾಗೆ ನೋವು ಬರುತ್ತೆ, ಏನೋ ಒಂಥರ ಬಿಗಿ ಹಿಡ್ಕೊಂಡಾಗಿದೆ ಅಂತ ಹೇಳ್ತಾರೆ.
ಓ
ಸೊ ಅದು ಒಂದೊಂದು ಸಲ ಹೌದು, ಒಂದೊಂದು ಸಲ ಏನಾಗುತ್ತೆ, ನಮ್ಮ ದೇಹದಲ್ಲಿ ಲವಣಾಂಶ ಕಮ್ಮಿ ಆದರೂ ಆಗುತ್ತೆ.
ಹೌದು ಸರ್.
ಸೊ ಲವಣಾಂಶ ಅಂತ ಹೇಳಿದರೆ ಕ್ಯಾಲ್ಶಿಯಂ ಇರ್ಬೋದು, ಮೆಗ್ನೀಷಿಯಮ್ ಇರ್ಬೋದು, ಇದೆಲ್ಲ ಅಂಶಗಳು ಸ್ವಲ್ಪ ಕಮ್ಮಿ ಆದ್ರೂ ಆ ಮೀನು ಖಂಡದಲ್ಲಿ ಸೆಳೆತ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ ಸರ್. ಹಾಂ,
ಈ ಮೀನು ಖಂಡದಲ್ಲಿ ಸೆಳೆತ ಆಟೋಮೆಟಿಕ್ಲಿ ಸ್ಟಾರ್ಟ್ ಆದರೆ ಅದು ಒಂದಾನು ಒಂದು ಕಾಲದಲ್ಲಿ ಒಂದಾನು ಒಂದು ಸ್ವಲ್ಪ ಒಂದು ಒಂದು ತಿಂಗಳು, ಎರಡು ತಿಂಗಳು, ಆರು ಒಂದು ವರ್ಷದ ಒಳಗಡೆ ನಿಮಗೆ ರಕ್ತನಾಳಗಳು ಉಬ್ಬಿದಂಗೆ ಕಾಣ್ಬೋದು.
ಹೌದು.
ಅಂದರೆ ಆ ಒಂದು ಕಂಡೀಷನಿಗೆವರೆಗೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಇದು ಇನಿಷಿಯಲ್ ಸಿಮ್ಟಮ್ಸ್, ಇದು ಇನಿಷಿಯಲ್ ಸಿಮ್ಟಮ್ಸಲ್ಲಿ ಇದೇ ಥರ ಆಗೋದು. ವೆರಿಕಾಸ್ ವೇನಿನ ಒಂದು ಇನಿಷಿಯಲ್ ಒಂದು ಸೈನ್ ಅಂತ ಹೇಳಿದರೆ ಇದೇ ಒಂದು ಸಿಮ್ಟಮ್, ಗೊತ್ತಾಯ್ತಾ? ಸೊ ಅದನ್ನು ಫಸ್ಟ್ ನೀವು ಇವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಮಸಾಜ್ ಮಾಡ್ಕೊಳ್ಳೋದು ಒಳ್ಳೆಯದು, ನಾನು ಕೆಟ್ಟದಂತ ಹೇಳ್ತಾ ಇಲ್ಲ. ರಿಲ್ಯಾಕ್ಸೇಷನ್, ಮಸಲ್ ರಿಲ್ಯಾಕ್ಸೇಷನ್ ಆಗಬೇಕು. ಆದರೂ ಅದಕ್ಕೆ ಏನು ಕಾಸು, ಅದು ಯಾಕೋಸ್ಕರ ಆಗ್ತಾಯಿದೆ ಅಂತ ಒಂದು ಸ್ವಲ್ಪ ಫೈಂಡ್ ಔಟ್ ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ಎಷ್ಟೋ ಜನ ನಾವು ಹೇಳ್ತೇವೆ, ಎಷ್ಟೋ ಜನ ವೆರಿಕಾಸ್ ವೇನ್ಸ್ ಪೇಷಂಟ್ ಬರ್ತಾರೆ, ಅವ್ರಿಗೆ ನಾವು ಅಡ್ವೈಸ್ ಮಾಡ್ತೇವೆ. ಸೊ ಅಸೆಂಡ್ ಅಂದರೆ ಮೇಲ್ಗಡೆಗೆ ಮೇಲ್ಗಡೆಗೆ ನಾವು ಮಸಾಜ್ ಮಾಡ್ಲಿಕ್ಕೆ ಅಂದರೆ ಈ ಥರ ಮಾಡಬೇಕು. ಎಷ್ಟೋ ಜನ ಕೆಳಗಡೆ ಮಾಡ್ಕೊಳ್ತಾರೆ, ಅದು ಒಳ್ಳೆಯದಲ್ಲ.
Okay
so ಈ ಥರ ಮಾಡಿಕೊಂಡ್ರೆ, ಮೇಲ್ಗಡೆಗೆ ಮಾಡಿಕೊಂಡ್ರೆ so obviously blood circulation correct ಆಗ್ತದೆ. ಸೊ ಮತ್ತೆ ಏನಾದರೂ ಡೀಪ್ ಏನಾದರೂ ಪ್ರಾಬ್ಲಮ್ ಇದೆ, ಅವ್ರೇನಾದರೂ ತುಂಬ ಸುಸ್ತಾಗ್ತಾ ಇದೆ ಕಾಲು, ಸ್ವಲ್ಪ ನಡೆದ್ರು ಸ್ವಲ್ಪ ಏನಾದರೂ ಮೂಮೆಂಟು ಆಗಿದ್ರೂ ಸ್ವಲ್ಪ ಅದು ತುಂಬ ಟಯರ್ಡ್ ಅನ್ನಂಗೆ ಕಾಣಿಸ್ತದೆ ಕಾಲು. ಒಬ್ವಿಯಸ್ಲಿ ಒಂದೇ ಕಾಲು ಅಂತ ಹೇಳಿದರೆ ಒಂದು ಸಲ ಸ್ಕ್ಯಾನ್ ಮಾಡ್ಕೊಂಡು ಒಳ್ಳೆಯದು. ಡುಪ್ಲೆಕ್ಸ್ ಸ್ಕ್ಯಾನ್ ಬರುತ್ತೆ, ಡಾಪ್ಲರ್ ಟೂ ಡಿ ಅಂತ ಬರುತ್ತೆ, ಇದೆಲ್ಲ ಸ್ಕ್ಯಾನ್ ಮಾಡ್ಕೊಳ್ಳೋದು ಉತ್ತಮ. ಮಾಡಿಕೊಂಡ್ರೆ ಆ ಒಂದು ಕಂಡೀಷನ್ನು ಇವಾಲ್ವೇಟ್ ಆಗ್ತದೆ, ಯಾಕೋಸ್ಕರ ಅವರಿಗೆ ಪ್ರೊಲಾಂಗ್ ಆಗ್ತಾ ಇದೆ ಕಂಡೀಷನ್ ಅಂತಂದು ಗೊತ್ತಾಗ್ತದೆ. ಸೊ ಒಬ್ವಿಯಸ್ಲಿ ಒಂದ್ಸಲ ನೀವು ಬನ್ನಿ ಬ್ರಾಂಚಿಗೆ, ನೋಡೋಣ ಯಾವ ಥರ ಅದು ಇವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗ್ತದೆ, ಯಾವ ಥರ ಟ್ರೀಟ್ ಮಾಡ್ಕೋಬೇಕಾಗ್ತದೆ, ಅವನ ಬೇರೆ ಏನಾದ್ರು ಕಂಡೀಷನ್ ಇದೆಯಾ ಅಂತ ನೋಡಿಕೊಂಡು ಟ್ರೀಟ್ ಮಾಡ್ಕೊಳ್ಳೋದು ಒಳ್ಳೆಯದು. Thank you.
okay, thank you sir ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ನಾವು ವೆರಿಕೋಸ್ ವೈನ್ಸ್ ಕುರಿತು ಮಾತನಾಡ್ತಾ ಇದ್ವಿ.
ಹಾಂ, ಹೌದಮ್ಮ.
ಇನ್ನು ಕಾಲರ್ಗಳೆಲ್ಲ ಹೇಳೋ ಪ್ರಕಾರ ನಾವು ಮಾಡುವಂತಹ ಉದ್ಯೋಗದಿಂದಾಗಿಯೇ ಈ ವೆರಿಕೋಸ್ ವೈನ್ಸ್ ಸಮಸ್ಯೆ ಉಂಟಾಗತ್ತೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹೌದು.
ಹಾಗಾದರೆ ಯಾವ ರೀತಿಯ ಉದ್ಯೋಗವನ್ನು ಮಾಡೋರಲ್ಲಿ ಈ ವೆರಿಕೋಸ್ ವೈನ್ಸ್ ಸಮಸ್ಯೆ ಕಂಡುಬರುತ್ತೆ?
ನೋಡಿ, ಉದ್ಯೋಗ ಅಂತ ಹೇಳಿದರೆ ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಪೊಲೀಸ್ ಇದು ಉದ್ಯೋಗ ಇರ್ಬೋದು, ಅವ್ರೇನಾದರೂ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು, ಮತ್ತು ಎಷ್ಟೋ ಜನ I T system work ಮಾಡ್ತಾರೆ.
ಹ್ಮ್ ಹೌದು ಹ್ಮ್
ಸೊ ಅವ್ರದ್ರಲ್ಲಿ ಒಂದು ಎಷ್ಟೋ ಜನ ಪೇಷಂಟಲ್ಲಿ ನೋಡಿದೆ ನಾನು. ಸೊ ಯಾಕಂತ ಹೇಳಿದರೆ ಉದ್ಯೋಗ ಅಂತೂ ಬಿಡಲಿಕ್ಕಾಗೋದಿಲ್ಲ, ಆದರೆ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ.
ಹೌದು
ಯಾಕಂದರೆ ನಾವು ಅದನ್ನು ಮಾಡಬೇಡಿ ಇದನ್ನು ಮಾಡಬೇಡಿ ಅಂತ ಹೇಳಿದರೆ ಬೇರೆ ವೇ ಇಲ್ಲ ಪಾಪ ಅವರಿಗೆ.
ಹೌದು
ಸೊ ಅದಕ್ಕೋಸ್ಕರ ಅವರು ಏನು ಕೆಲಸ ಮಾಡ್ತಿದ್ದಾರೆ ಅದರಲ್ಲೇ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳೋದು ಒಳ್ಳೇದು. ನಾನು ಆವಾಗಲೇ ಹೇಳಿದೆ, ಒನ್ ಅವರ್ ಕೆಲಸ ಮಾಡಿದರೆ ಹತ್ತು ಹತ್ತು ನಿಮಿಷ ಹತ್ತು ನಿಮಿಷ ಆಚೆ ಈಚೆ ಅಡ್ಡಾಡಿ ಬರೋದು ಒಳ್ಳೆಯದು.
ಹೌದು
ಯಾಕಂತ ಹೇಳಿದ್ರೆ ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಮಸಲ್ ರಿಲ್ಯಾಕ್ಸ್ ಆಗುತ್ತೆ, ಮತ್ತು ಸ್ವಲ್ಪ ಸೈಕ್ಲಿಂಗ್ ಮಾಡಿ, ಸ್ವಿಮ್ಮಿಂಗ್ ಮಾಡಿ, ಇದರಲ್ಲಿ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ ಬಾಡಿದು.
ಓಕೆ ಡಾಕ್ಟರ್, ಮಾತನಾಡೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಲಲಿತಾ ಅಂತ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ತುಮಕೂರಿಂದನೇ ಕರೆ ಮಾಡ್ತಾ ಇರೋದು ಮೇಡಮ್.
ಓಕೆ ಓಕೆ, ಡಾಕ್ಟರ್ ಇದ್ದಾರೆ ಮೇಡಮ್, ಮಾತಾಡಿ.
ಹಲೋ, ನಮಸ್ಕಾರಮ್ಮ.
ಸರ್ ಹಾಂ ನಮಸ್ತೆ ಸರ್. ಸರ್, ನಮ್ಮ ಮಗಂಗೆ ಆ ಥರ ಆಗಿದೆ ಸರ್. ಅದು ಅವ್ರು ಹೇಳ್ತಾ ಇದ್ದಾರೆ, ಒಂದೆರಡು ಕಡೆ ತೋರಿಸಿದ್ದೀವಿ ಸರ್, ಅದು ಆಪ್ರೇಷನ್ ಆಗಬೇಕು ಅಂತ ಹೇಳ್ತಾರೆ ಸರ್.
ಎಷ್ಟು ವಯಸ್ಸಮ್ಮ ಮಗುದು?
ಮಗಂದು ಇವಾಗ ಹತ್ತೊಂಬತ್ತು ಸರ್.
ಹತ್ತೊಂಬತ್ತು ವಯಸ್ಸು. ಓಕೆ.
ಹಾಂ.
ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರು ಇತ್ತಾ ಇದು ಈ ಪ್ರಾಬ್ಲಮ್ಮು?
ಇಲ್ಲ ಸರ್, ನಾನು ಎಲ್ಲೂ ಕೇಳಿಲ್ಲ. ಅಂದರೆ ನಮ್ಮ ನಮ್ಮ ಅಣ್ಣಂಗೆ ಸ್ವಲ್ಪ ಇದೆ ಅಂತೇಳಿ ಅವ್ರು ತೋರಿಸ್ಕೊಂಡ್ರು, ಅವ್ರಿಗೆ ಕಮ್ಮಿ ಆಗಿದೆ ಸರ್.
ಸರಿ ಸರಿ ಸರಿ. ಎಲ್ಲಿ ತೋರಿಸ್ಕೊಂಡ್ರು ಅವರು?
ಬಿಟ್ಟಿದ್ದಾರೆ ಸರ್. ಅಂದರೆ ಅವರು ಡೈರಿ ಕೆಲಸ ಮಾಡ್ತಾರೆ ಸರ್.
ಹಲೋ,
ಓಕೆ,
ಹಲೋ, ಕೆಲಸ ಮಾಡ್ತಾರೆ ಸರ್.
ಕಟ್ಟಾಯಿತು. ಹಲೋ, ವಾಯ್ಸ್ ಕೇಳ್ತಾ ಇಲ್ಲಮ್ಮ ನಿಮ್ಮದು?
ಧ್ವನಿ ಕೇಳಿಸ್ತಾ ಇದೆಯಾ?
ನೆಟ್ವರ್ಕ್ ಸರಿ ಇಲ್ಲ I think.
Okay,
ಸರಿ ಬಿಡಿ.
ನೆಟ್ವರ್ಕ್ ಇಶ್ಯೂಸ್ ಇದೆ, ಸಂಪರ್ಕ ಕಡಿತಗೊಂಡಿದೆ. ಓಕೆ, ಇನ್ನೊಂದು ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ, ನೀವು ವೇರ್ಕೋಸ್ ವೇನ್ಸ್ ಸಮಸ್ಯೆ ಒಬೇಸ್ ಇದ್ದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಇನ್ನೊಂದು ಪ್ರಶ್ನೆ ಅಂತ ಹೇಳಿದ್ರೆ, ನಮ್ಮ ಒಂದು ಜೀವನ ಶೈಲಿಯಿಂದಾಗಿ ಇದೀಗ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ.
ಹೌದು.
ಹಾಗಾಗಿ ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು, ಜೊತೆಗೆ ಫುಡ್ ಡಯಟ್ ಯಾವ ರೀತಿ ಇರಬೇಕು, ಯಾವ ಕ್ರಮದಲ್ಲಿ ನಾವು ಫಾಲೋ ಮಾಡಬೇಕು?
ಹಾಂ, ನೋಡಿ, ಲೈಫ್ ಸ್ಟೈಲ್ ಅಂದರೆ ತುಂಬ ಈಸಿ ಇದೆ ಅಮ್ಮ. ನೋಡಿ, ನಾವು ಲೈಫ್ಸಿಗೆ ಯಾವತ್ತೂ ತುಂಬ ಸೀರಿಯಸ್ ಆಗಿ ತುಂಬ ಕಾಂಪ್ಲಿಕೇಟ್ ಆಗಿ ಮಾಡ್ಕೋಬಾರ್ದು. ನೋಡಿ, ಈಸಿ. ಈಗ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಮುಂಚೆ ಆ ಟೈಮಲ್ಲಿ ಈ ವೆರಿಕಾಸ್ ವೇನ್ ತುಂಬ ರೇರ್ ಆಗಿತ್ತು. ಇವಾಗ ಒಂದು ಟೆನ್ ಇಯರ್ಸ್ ಈಚೆಗೆ ತುಂಬ ಜನರಿಗೆ ಆಗ್ತಾಯಿದೆ, ಸ್ಪೆಷಲಿ ಯಂಗ್ಸ್ಟರ್ಸ್ ತುಂಬ ಜನರಿಗೆ ಆಗ್ತಾಯಿದೆ.
ಓಕೆ
ಯಾಕಂತ ಗೊತ್ತಿಲ್ಲ. ಮತ್ತು ನಮ್ಮ ಬಾಡಿಯಲ್ಲಿ ಒಂದು ಹಾರ್ಮೋನ್ ಇದೆ, ಸ್ಟ್ರೆಸ್ ಹಾರ್ಮೋನ್, ಕಾರ್ಟಿಸಾಲ್ ಅಂತ ಹೇಳ್ತೇವೆ. ಈ ಸ್ಟ್ರೆಸ್ ಹಾರ್ಮೋನಿಂದನೂ ವೆಯ್ನ್ಸ್ಗಳು ಸ್ಟ್ರೆಸ್ಅಪ್ ಆಗುತ್ತೆ, ವೆಯ್ನ್ಸ್ಗಳ ಮೇಲೆ ತುಂಬ ಪರಿಣಾಮ ಬೀಳ್ತದೆ. ಇದರಿಂದ ಏನಾಗುತ್ತೆ, ಇದರಿಂದನೂ ವೆಯ್ನ್ಸ್ ಡೈಲೇಟ್ ಆಗ್ತದೆ. ಸೊ ಅದು ನೋಡ್ಕೋಬೇಕಾಗ್ತದೆ.
ಓಕೆ ಡಾಕ್ಟರ್, ನಾವು ಲೈಫ್ ಸ್ಟೈಲ್ ಕುರಿತು ಮಾತನಾಡೋಣ.
ಹಾಂ, ಆಯ್ತಮ್ಮ, ಸರಿ.
ಇದೀಗ ಒಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಸರ್.
ಹಲೋ, ನಮಸ್ತೆ ಸರ್.
ಹಲೋ ಸರ್, ಹೇಳಿ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಗುಂಡ್ಲುಪೇಟೆಯಿಂದ ಸರ್.
ಓಕೆ ಸರ್, ನಿಮ್ಮ ಹೆಸರು?
ಪುಟ್ಟರಾಜು ಅಂತ. ಪುಟ್ಟರಾಜು.
ಓಕೆ, ಡಾಕ್ಟರ್ ಇದ್ದಾರೆ ಸರ್, ಮಾತನಾಡಿ.
ಹಲೋ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಹೇಳಿ.
ಸರ್, ಬಲದ ಕಾಲು.
ಹಾಂ,
ಗುಂಡ್ಲುಪೇಟೆಯಿಂದ ಸರ್.
ಓಕೆ, ಕಂಟಿನ್ಯೂ ಮಾಡಿ ಹೇಳಿ.
ಓಕೆ ಓಕೆ, ಹೇಳಿ ಸರ್, ಹೇಳಿ.
ಪುಟ್ಟರಾಜು ಅಂತ. ಹ್ಞೂ
ಸರ್, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ, ಹೇಳಿ ಸರ್, ಏನು ಪ್ರಾಬ್ಲಮ್ ಇದೆ?
ನಮಸ್ಕಾರ ಸರ್.
ಸರ್, ನೀವು ಟಿ ವಿ ನೋಡ್ತಾ ಮಾತನಾಡ್ತಾ ಇದ್ರೆ ದಯಮಾಡಿ ಟಿ ವಿ ವಾಲ್ಯೂಮ್ನ ನೀವು ಮ್ಯೂಟ್ ಮಾಡಿ ಸರ್, ನಿಮ್ಮ ವಾಯ್ಸ್ ಕೇಳೋದಿಲ್ಲ ಹಾಗಾಗಿ.
ಸರ್, ಬಲದ ಕಾಲು ಒಂದು ಸ್ವಲ್ಪ ಭಾರಿ ಪ್ರಾಬ್ಲಮ್ ಕೊಡ್ತಾಯಿದೆ ಸರ್.
ಸರಿ, ಓಕೆ
ಈ ಬಲದ ಕಾಲು ನಾ ಮಧ್ಯೆ ಇದೆಯಲ್ಲ ಸರ್, ಸೆಂಟ್ರು.
ಓಕೆ, ಕಂಟಿನ್ಯೂ ಮಾಡಿ ಹೇಳಿ.
ವಾಲ್ ವಾಲ್ ಕಮ್ಮಿ ಮಾಡು ಸರ್.
ಹಾಂ, ಹೇಳಿ ಹೇಳಿ.
ಸರ್, ಇದು ಬಲದ ಕಾಲು ಸರ್ ಬಂದು.
ಹಾಂ,
ಇದು ಮಧ್ಯೆ ಭಾರಿ ಪ್ರಾಬ್ಲಮ್ ಕೊಡ್ತಾದೆ ಸರ್ ನೂರ.
ಹೌದು, ಏನಾಗ್ತಾ ಇದೆ ನಿಮಗೆ ಪ್ರಾಬ್ಲಮ್ ಅಂದರೆ ಏನಾಗ್ತಾ ಇದೆ?
ತಿರ್ಗಾಡಕ್ಕೆ ಮೇಕೆ ಕಾಲನ್ನೇ ಎತ್ತಕ್ಕಾಯ್ತಲ್ಲ ಸರ್.
ಎತ್ತೆ ಕಾಲು ಒಂದೇ ಕಾಲು ಆಗ್ತಾ ಇದೆ, ಎರಡು ಕಾಲು ಆಗ್ತಾ ಇದೆಯಾ?
ಬಲದ ಕಾಲನ್ನ. ಒಂದೇ ಕಾಲು ಸರ್, ಬಲದ ಕಾಲು ಮಾತ್ರ.
ಬಲ ಕಾಲು ಮಾತ್ರ. ಓಕೆ, ಅಂದರೆ ಇದು ಎಷ್ಟು ಟೈಮಿಂದ ನಿಮಗೆ ಈ ಪ್ರಾಬ್ಲಮ್ ಮಾಡ್ತಾ ಆಗ್ತಾ ಇದೆ?
ಹ್ಞೂ ಸರ್, ಮೊದಲು ಒಂದು ಸರಿ ಒಂದು ಒಂದು ಮೂರು ತಿಂಗಳು ಮೊದಲು ಬಂದಿತ್ತು.
ಓಕೆ, ಹಾಂ ಹಾಂ,
ಆವಾಗ ಒಂದ್ಸರಿ ಮೂಳೆ ಫ್ರ್ಯಾಕ್ಚರ್ ಆದಂದ್ಬಿಟ್ಟು ಪ್ಲಾಸ್ಟರ್ ಮಾಡಿದರು.
ಓಕೆ
ಈಗ ಪುನಃ ಬಂದು ಈಗ ಸರ್, ಈಗ ಫುಲ್ ಇದಾಗ್ಬಿಟ್ಟಿದೆ ಸರ್.
ಓಕೆ, ನೀವು ಎಲ್ಲಾದರೂ ಬಿದ್ದಿದ್ರೆ, ಏನಾದರೂ ಆಕ್ಸಿಡೆಂಟ್ ಆಗಿತ್ತಾ? ಎಲ್ಲಾದರೂ ಬಿದ್ದಿದ್ರೆ ಏನಾದರೂ? ಹಲೋ,
ಬಿದ್ದಿದೆ ಸರ್.
ಹಾಂ, ಎಲ್ಲಾದರೂ ಬಿದ್ದಿದ್ರಾ ನೀವು?
ಬಿದ್ದಿ ಸರ್, ಕಿರುಬೆರಳು ಏಟಾಗ ಏಟಾಗ್ಬಿಟ್ಟಿದೆ.
ಹಾಂ, ಓಕೆ, ಇದು ಕಾಣ್ತದೆ ಸ್ವಲ್ಪ ನ್ಯೂರೋಲಾಜಿಕ್ ಅಂತ ಕಾಣಿಸ್ತದೆ, ನರಕ್ಕೆ ಸಂಬಂಧಪಟ್ಟ ತೊಂದರೆ ಅಂತ ಕಾಣುತ್ತೆ ನನಗಿದು.
ಹಾಂ
ಒಂದ್ಸಲ ನೀವು ಒಂದ್ಸಲ ಇದು ಒಪಿನಿಯನ್ ಒಂದು ತಗೊಳ್ಳಿ, ನ್ಯೂರೋಲಾಜಿಸ್ಟ್ ಅಂತ ಒಂದ್ಸಲ ಒಪಿನಿಯನ್ ತಗೊಳ್ಳಿ. ಇದು ಎಲ್ಲಿ ತೋರಿಸಿದ್ರಿ ನೀವು ಫ್ರ್ಯಾಕ್ಚರಿಗೆ, ಅಲ್ಲಿ ಅದೇ ಹಾಸ್ಪಿಟಲಲ್ಲಿ ಒಂದ್ಸಲ ನೀವು ನ್ಯೂರಾಲಜಿ ನರ ಸಂಬಂಧಪಟ್ಟ ಕಾಯಿಲೆ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿಗೆ ಒಂದ್ಸಲ ಕನ್ಸಲ್ಟ್ ಆಗಿ.
ಹಾಂ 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 ಸರಿ ಸರ್.
ಯಾಕಂದರೆ ಇದು ನಿಮಗೆ ಕಾಲು ಎತ್ತಲಿಕ್ಕೆ ಆಗ್ತಾಯಿಲ್ಲ ಅನ್ನುವಾಗ ಒಬ್ವಿಯಸ್ಲಿ ಏನಾದರೂ ನರ ಏನಾದ್ರು ಪೆಟ್ಟಾಗಿರ್ಬೋದು ಅಂತ ಕಾಣುತ್ತೆ. ಒಬ್ವಿಯಸ್ಲಿ ಅದು ಒಂದು
ನರ ಕಟ್ಟಾಗಿದೆ ಸರ್, ಅದು ಕಿರುಬೆರಳಿ ನರ ಕಟ್ಟಾಗ್ಬಿಟ್ಟಿದೆ.
ಹಾಂ, ಓಕೆ, ಹೇಳಲಿಕ್ಕಾಗೋಲ್ಲ. ಒಬ್ವಿಯಸ್ಲಿ ಇದು ನರಕ್ ನರಕ್ಕೆ ಪ್ರಾಬ್ಲಮ್ ಇದು. ಒಂದ್ಸಲ ನೀವು ಹೌದು, ಒಂದ್ಸಲ ನೀವು ನರಕ್ಕೆ ಸಂಬಂಧಪಟ್ಟ ಒಂದು ಡಾಕ್ಟರ್ ಹತ್ರ ಕನ್ಸಲ್ಟ್ ಆಗಿ, ಸರಿನಾ? ಸೊ ಕನ್ಸಲ್ಟ್ ಆದ ನಂತರ ಅವರ ಹತ್ರ ಒಂದು ಒಪಿನಿಯನ್ ತಗೊಳ್ಳಿ, ಏನಾಗಿದೆ ಅಂತ ತಗೊಂಡು ನಂತರ ಒಂದ್ಸಲ ನಮ್ಮ ಬ್ರಾಂಚಿಗೆ ಬನ್ನಿ, ನೋಡೋಣ. ಓಕೆ, ಆರ್ ಎಲ್ಸ್ ಏನಾದರೂ ನಿಮ್ಮ ಈಗ ರಿಪೋರ್ಟ್ಸ್ ಇದ್ದರೆ, ನಿಮ್ಮ ಸರ್ಜಿಕಲ್ ಪೋಸ್ಟ್ ಸರ್ಜರಿ ರಿಪೋರ್ಟ್ಸ್ ಇದ್ದರೆ ಒಂದ್ಸಲ ತಗೊಂಡು ಬನ್ನಿ.
ಅದು ನಂತರ ನಾವು ಏನಂತ ಅದು ಪ್ರಾಬ್ಲಮ್ ಏನಾಗಿದೆ, ಯಾಕೋಸ್ಕರ ನಿಮಗೆ ಕಾಲು ಎತ್ತಲಿಕ್ಕೆ ಆಗ್ತಾ ಇಲ್ಲ ಅಂತ ನೋಡಿಕೊಂಡು ಅದನ್ನು ಟ್ರೀಟ್ ಮಾಡ್ಬೋದು ಮತ್ತು ಕರೆಕ್ಟ್ ಗೈಡ್ ಮಾಡ್ಬೋದು. ಅಂದರೆ ಅಂದಾಜಲ್ಲಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಈ ರಿಪೋರ್ಟನ್ನು ನೋಡಿಕೊಂಡು ನಿಮಗೆ ಕರೆಕ್ಟಾಗಿ ಎಕ್ಸಾಮಿನ್ ಮಾಡಿದ ನಂತರನೇ ನಾವು ಅದಕ್ಕೆ ಡಿಸಿಷನ್ ತಗೋಬೋದು. Thank you.
Okay, thank you sir ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ನೀವು ವೆರಿಕೋಸ್ ವೇನ್ಸ್ ಸಮಸ್ಯೆಯ ಕುರಿತು ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ?
ನೋಡಿ, ವೆರಿಕೋಸ್ ವೇನ್ ನಾನು ಅಡ್ವೈಸ್ ಏನಂತ ಹೇಳಿದರೆ, ನೋಡಿ, ನಮ್ಮ ನಮ್ಮ ಒಂದು ಲೈಫ್ ಸ್ಟೈಲು ತುಂಬ ಸ್ಟ್ರೆಸ್ಫುಲ್ ಮಾಡ್ಕೋಬಾರ್ದು. ಸೆಕೆಂಡ್ ಏನಂತ ಹೇಳಿದರೆ, ಮಾರ್ನಿಂಗ್ ವಾಕಿಂಗು, ಜಾಗಿಂಗು ಮತ್ತು ಸೈಕ್ಲಿಂಗು ಇದೆಲ್ಲ ಮಾಡಿ. ಇದರಿಂದ ಏನಾಗುತ್ತೆ, ಒಂದು ಬಾಡಿಯ ಒಂದು ಸರ್ಕ್ಯುಲೇಟರಿ ಸಿಸ್ಟಮ್ ಇಂಪ್ರೂವ್ ಆಗ್ತದೆ. ನೋಡಿ, ಒಂದು ಬಾಡಿಗೆ ಜಸ್ಟ್ ಜರ್ಕ್ ಬೇಕು. ಆ ಜರ್ಕ್ ಇದ್ರೇ ನಮ್ಮ ಬಾಡಿ ಕರೆಕ್ಟಾಗಿ ಮೂವ್ ಆಗ್ಲಿಕ್ಕೆ ಸಾಧ್ಯ, ಕರೆಕ್ಟಾಗಿ ಫಂಕ್ಷನ್ ಆಗ್ಲಿಕ್ಕೆ ಸಾಧ್ಯ. ಇಲ್ದಿದ್ರೆ ದಿವಸ ದಿವಸಕ್ಕೆ ಜಡತ್ವ ಜಾಸ್ತಿ ಆದರೆ, ರಿಜಿಡಿಟಿ ಜಾಸ್ತಿ ಆದರೆ, ಅಂದರೆ ನಾವು ಕೆಲಸನೇ ಮಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಳ್ತಾ ಇದ್ದೇವೆ, ಆರಾಮ ಜೀವನ, ತುಂಬ ಸೆಡೆಂಟರಿ ಲೈಫ್ ಇದೆಲ್ಲ ಫಾಲೋ ಮಾಡಿದರೆ ಒಬ್ವಿಯಸ್ಲಿ ವೆರಿಕೋಸ್ ವೇನ್ ಅಂತಲ್ಲ ಬೇರೆಯೇ ಎಲ್ಲ ಡಿಸೀಸ್ಗಳು ಸ್ಟಾರ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಮ್ಮ ದೇಹವನ್ನು, ನಮ್ಮ ಬಾಡಿಯನ್ನು ನಾವು ಕಾಯ್ದುಕೊಳ್ಬೇಕಾದ್ರೆ ನಾರ್ಮಲ್ ಏನೆಲ್ಲ ರುಟೀನೆಲ್ಲ ಮಾಡಬೇಕು ಅದೆಲ್ಲ ಮಾಡ್ಕೋಬೇಕಾಗ್ತದೆ. ಇಲ್ದಿದ್ರೆ ಏನಾಗುತ್ತೆ, ಈ ಪ್ರಾಬ್ಲಮೆಲ್ಲ ಇನ್ನೊಂದು ಪ್ರಾಬ್ಲಮಿಗೆ ಹೋಗ್ಬೋದು ಮತ್ತು ಒಬ್ವಿಯಸ್ಲಿ ಬೇರೆ ಬೇರೆ ಥರ ಡಿಸೀಸಸ್ ಬರ್ಬೋದು, metabolic disease, diabetes, B P ತುಂಬ ಇದೆ. ಅದೆಲ್ಲ ಪ್ರಾಬ್ಲಮ್ ಬರ್ದಿದ್ದ ಹಾಗೆ ನೋಡಬೇಕಾದ್ರೆ ಕರೆಕ್ಟಾಗಿ ನಮ್ಮ ಲೆ ಜೀವನ ಶೈಲಿಯನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಫುಡ್ ಇಂಟೇಕ್ಸಲ್ಲಿ ಸ್ವಲ್ಪ ವಿಟಮಿನ್ ಸಿ ಎಲ್ಲ ತಗೊಳ್ಳಿ. ಸೊ ಇದೆಲ್ಲ ತುಂಬ ಅವಶ್ಯಕತೆ. ಮತ್ತು ನರಗಳಿಗೆ ಮೆಗ್ನೀಷಿಯಮ್ಮು, ಕ್ಯಾಲ್ಶಿಯಮ್ಮು, ಜಿಂಕು ಇದೆಲ್ಲ ತುಂಬ ತುಂಬ ಸಂಬಂಧಪಟ್ಟದ್ದು. ಸೊ ಇದೆಲ್ಲ ಕರೆಕ್ಟಾಗಿ ನೀವು ರೇಷಿಯೋಲ್ಲಿ ತಗೊಂಡ್ರೆ ಒಬ್ವಿಯಸ್ಲಿ ವೆರಿಕೋಸಿನಿಂದ ಹೊರಗೆ ಬರ್ಬೋದು.
ಓಕೆ, ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ವೆರಿಕೋಸ್ ವೇನ್ಸ್ ಸಮಸ್ಯೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ doctor.
Thank you, thank you
so ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
thank you.
S, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ಸ್ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗುತ್ತೆ, ಜೊತೆಗೆ ಇದಕ್ಕೆ ಇರ್ತಕ್ಕಂತಹ ಪರಿಹಾರಗಳೇನು ಅಂತ ಹೇಳಿ ತಿಳಿದುಕೊಂಡಿದ್ದೀರಾ. ನೀವು ಕೂಡ ವೆರಿಕೋಸ್ ವೇನ್ಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವ ಈ ಸಂಖ್ಯೆಗೆ ಕರೆ ಮಾಡ್ಬೋದು. ಡಾಕ್ಟರ್ ಜೊತೆಗೆ ಮಾತನಾಡಿ, ಭೇಟಿಯಾಗಿ ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.